40 ವರ್ಷ ಹಿಡಿದ್ರೆ ಅದ.
40 ವರ್ಷದಿಂದ ರೆಡ್ ಬನಾನ.
ಹಾಂ, ರೆಡ್ ಬನಾನ.
ಓಕೆ, ಅದಕ್ಕೆ ಇದು GI tag ಅದಕ್ಕೆ ಬಂದದ ಸರ್. ಓಕೆ ಓಕೆ, ಹಾಂ
ಹಾಂ ಹಾಂ ಹಾಂ ಹಾಂ ಸರ್, ಎಲ್ಲಿ ಭೀ ಆಗ್ಬಿಟ್ಟು ಆತು ಸರ್.
ಹಾಂ ಹಾಂ ಹಾಂ, ಓಕೆ, ಹ್ಞೂ ಹ್ಞೂ
ಅದು ಪ್ರಯತ್ನ ಮಾಡ್ಬೇಕು ರೀ. ಪ್ರಯತ್ನ ಮಾಡ್ರೆ ಆವತ್ತು ರೀ. ಬರ್ತಾರೆ, ಇಳುವರಿ ಹೆಚ್ಚಿಗೆ ಬಂತಂದ್ರೆ ರೇಟ್ ಹೆಚ್ಚಿಗೆ ಬರ್ತದೆ ರೀ.
ಹ್ಞೂ ಹ್ಞೂ, ಓಕೆ,
ಇದು ಕಡಿಮೆ ನಾಲ್ಕು ಗೊನೆ ಬಂತಂದ್ರೆ ಕಡಿಮೆ ರೇಟ್ ಬರ್ತದೆ ರೀ. ಡ್ರಿಪ್ ಮಾಡಿದ್ರೆ ಭೀ ಇಳುವರಿ ಸರಿಯಾಗಿ ಬರ್ತದೆ ರೀ.
ಹಾಂ ಹಾಂ,
ಖುಲ್ಲಾ ಫ್ಲಡ್ ಇದು ಮಾಡಿದ್ರೆ ಭೀ ಸರಿಯಾಗಿ ಬರ್ತದೆ.
ಸ್ವಲ್ಪ ನೀರು ಹೆಚ್ಚು ಹೋಗ್ತಾವೆ.
ಹಾಂ, ನೀರು ಹೆಚ್ಚಿಗೆ ಬರ್ತದೆ. ನಮ್ಮ ಹೆಸರು ಹುಚ್ಚಪ್ಪ ರೀ. ಹುಚ್ಚಪ್ಪ ಮತ್ತು ಸಣ್ಣಪ್ಪ ಅಣ್ಣಪ್ಪ ಬ್ರದರ್ ರಾಜನಾಳ್ ರೀ.
Okay sir.
ಹಾಂ ರೀ. ಇದು ಕೆಂಬಾಳೆ ಏನಂತಂದ್ರೆ ಯಾಕೆ ಸ್ವಲ್ಪ ಕಡಿಮೆ ಶಾರ್ಟ್ ಬಂದಂದ್ರೆ
ಹ್ಞೂ ಹ್ಞೂ
ಸರ್ ಇದು ಮಳೆ ಪ್ರಮಾಣ ಹೆಚ್ಚಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಇದಕ್ಕೆ ಏನು ಮೇಂಟೈನ್ ಮಾಡಿದ್ದೇವೆ ರೀ.
ಹ್ಞೂ ಹ್ಞೂ
ಮಳೆ ಈ ವರ್ಷ ಏನದ ಹೋದ ವರ್ಷ ಹಿಡಿದು ಕಂಟಿನ್ಯೂ ಮಳೆ ಭಾಳ ಪ್ರಮಾಣ ಆಗ್ಯದ ರೀ.
ಹ್ಞೂ ಹ್ಞೂ
ಭಾಳ ಪ್ರಮಾಣ ಆಗಿ ಸಲುವಾಗಿ ಈ ಗಿಡವನ್ನು ಏನಾಗ್ಯದ ರೀ, ಬೇರೆಲ್ಲ ಸ್ವಲ್ಪ ನಾಶ ಹಾಕಿಸಿ ಅದು ಗಿಡವನ್ನು ಏಲಾಗ್ಯದ ರೀ.
ಹ್ಞೂ ಹ್ಞೂ
ಸುಮ್ಮನೆ ಅಲ್ಲೇ ನಿಂತು ಬಿಟ್ಟದ ರೀ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಇದು ಬೆಳೆ ಜೂನ್ ಟೈಮಿಗೆ ರೀ.
ಇದು ಯಾವಾಗ ಹಾಕಿರಿ ಸರ್? ಅಂದ್ರೆ ಬೆಳೆ ಯಾವಾಗ ಹಾಕಿದ್ರಿ? ಹಿಂಗೆ ಜೂನ್ ಟೈಮ್ನ ಹಾಕಿರ ಸರ್?
ಹಾಂ, ಜೂನ್ ಟೈಮಿಗೆ ರೀ.
ಅಂದರೆ ಇದು ಎಷ್ಟು ಎಕರೆ ಸರ್ ಇದು?
ಇದು 2 ಎಕರೆ ಅದ ರೀ.
2 ಎಕರೆ ಏನು ಸರ್ ಇದು?
ಹಾಂ ರೀ.
ಓಕೆ, ಇದು 2 ಎಕರೆ ಹಾಕಿದ್ರೆ ಸರ್, ಇದು ಏನು ಗೊಬ್ಬರ ಏನೇನು ಕೊಟ್ಟಿದ್ರಿ ಸರ್ ಆ್ಯಕ್ಚುಲಿ ನೀವು?
ಹಾಂ, ಗೊಬ್ಬರ ತಿಪ್ಪೆ ಗೊಬ್ಬರ ರೀ.
ತಿಪ್ಪೆ ಗೊಬ್ಬರ ಸರ್.
ಹಾಂ ರೀ, ತಿಪ್ಪೆ ಒಂದು 10-15 ಟ್ಯಾಕ್ಟ್ರ್ ಹಾಕಿರಿ, 15 ಟ್ಯಾಕ್ಟ್ರ್.
ಎಷ್ಟು ಎಕರೆ ಅಂದರೆ ಇದು ಎಷ್ಟು ಟ್ಯಾಕ್ಟರ್ ಹಾಕಿರಿ ಸರ್? 15 ಟ್ಯಾಕ್ಟರ್.
ಹಾಂ ರೀ, 15 ಟ್ಯಾಕ್ಟ್ರ್ ಹಾಕಿದ್ರಿ.
ಓಕೆ. ಹ್ಞೂ ಹ್ಞೂ.
ಅದೆಲ್ಲ ಸದಿ ತೆಗೆದು ಎಲ್ಲ ಮಾಡಿದ್ವಿ ಅಂದ್ರೆ ಭೀ ಮತ್ತು ಹುಲ್ಲಿನ ಪ್ರಮಾಣ ಆಗೇ ಬಿಟ್ಟದ್ರಿ. ಮಳೆ ಒಟ್ಟೆ ಕೆಲಸ ಮಾಡಿಕೊಡಲ್ಲಾಗ್ಯದ ಇದ್ರಾಗ.
ಅಂದರೆ ಮೇನ್ ಪ್ರಾಬ್ಲಮ್ ಅಂದರೆ ಮಳೆ ಸಲುವಾಗಿ ಸರ್ ಇದು.
ಹ್ಞೂ, ಮಳೆ ಸಲುವಾಗಿ ಮಳೆ ಹೆಚ್ಚು ಪ್ರಮಾಣ ಆಗಿ ಸಲುವಾಗಿ ಅದಕ್ಕೆ ಇಳುವರಿ ಬರಲಾಗ್ಯದ.
ಓಕೆ, ಟೋಟಲ್ ಎಷ್ಟು ಗಿಡ ಅದ ಸರ್ ಇಲ್ಲಿ?
ಇದಕ್ಕೆ ಒಂದು 1800 ಗಿಡ ಇದೆ ರೀ.
1800 ಗಿಡ.
ಹಾಂ ರೀ.
ಓಕೆ, ಅಂದ್ರೆ ನಿಮ್ದು ಏನು ಮಾಡಿದ್ಕೆಲ್ಲ ಆಲ್ಮೋಸ್ಟ್ ಲಾಸ್ ಆಗೈತೆ ನಿಮ್ಗೆ.
ಹಾಂ, ಲಾಸ್ ಆಗ್ಯದ ರೀ.
ಇದಕ್ಕೇನು ಕಟಾವು ಏನು ಕಡ್ದಿಲ್ಲ ರೀ ನೀವು ಗಿಡಗಳ್ದು?
ಏನು ಕಡ್ದಿಲ್ಲ ರೀ.
ಮಳೆ ಬಿಟ್ಟು ಮತ್ತೇನು ಪ್ರಾಬ್ಲಮ್ ಅದ ಸರ್? ಅಂದ್ರೆ ನಮ್ಮ ರೈತರಿಗೆ ಗೊತ್ತಾಗ್ಬೇಕು ರೀ, ಅಂದರೆ ಪ್ರಾಬ್ಲಮ್ ಸರ್.
ಇಲ್ಲ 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 ರೀ, ಮಳೆ ಬಿಟ್ಟು ಏನು ಪ್ರಾಬ್ಲಮ್ ಇಲ್ಲ ರೀ.
ಹ್ಞೂ,
ಮಳೆ ಪ್ರಮಾಣ ಹೆಚ್ಚಿಗೆ ಆಗಿ ಸಲಕ್ಕೆ ಹಿಂಗಾಗ್ಯದ ರೀ.
ಇದಕ್ಕೆ ಮೇನ್ ಆಗೈತೆ ಸರ್, ಮೇನ್ ಪ್ರಾಬ್ಲಮ್.
ಹಾಂ ರೀ.
ಆಮೇಲೆ ಹಂದಿ ಕಾಟನೂ ಅದ ಸರ್ ಇದಕ್ಕೆ.
ಹಂದಿ ಕಾಟ ಅದ ರೀ, ಬಾಲ್ಯ ಕೋಡಂಗಿ ಕಾಟ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಾಗಿ ಇದು ಹಿಂದೆ ಪ್ಲಾಂಟೇಶನ್ ಇದು ಆಗಿಬಿಟ್ಟದ್ರಿ ಅಲ್ಲಿ.
Marketing sir?
Marketing ಕಮಲಾಪುರದಾಗ ಆತು ರೀ.
ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಭೀ ಕಮಲಾಪುರದಲ್ಲಿ ಆತ ಸ್ವಲ್ಪ ಕಡಿಮೆ ಆತ, ಹಂಗೆ ಹಿಂಗೆ ಎಲ್ಲ ಮಾರ್ಕೆಟಿಂಗ್ ಸಮಸ್ಯೆ ಅದ ರೀ.
ಹ್ಞೂ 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 ಹ್ಞೂ.
ಹಾಂ ರೀ.
ಓಕೆ, ಸೊ ಆ್ಯಕ್ಚುಲಿ ಸರ್ ರೈತರೇ, ಆ್ಯಕ್ಚುಲಿ ಇದು ನಮ್ಮದು ರೈತರ ಹೊಲ್ದಾಗಿದ್ದೀವಿ.
ಹಾಂ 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 ರೀ.
ಇದು ಸ್ವಲ್ಪ ಯಾಕಂದ್ರೆ ಲಾಸ್ ಆಗ್ಯದ, ಅದಕ್ಕೆ ನಿಮ್ಗೆ ತೋರ್ಸಕ್ಕೆ ಪ್ರಾಬ್ಲಮ್ ಏನಾಗ್ಯದ ರೈತರಿಗೆ ನೋಡ್ರಿ, ಎಲ್ಲ ಸಕ್ಸಸ್ ಸ್ಟೋರಿನ ಅಂತಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಏನೇನು ಆತ ಅಂತ ತೋರ್ಸೋಕ್ಕೆ ಇದು ಸಣ್ಣದು ವಿಡಿಯೋ ಮಾಡಿದ್ವಿ.
ಹಾಂ ರೀ. ಹಾಂ ರೀ.
ಆಮೇಲೆ ಇನ್ನೊಂದು ಪ್ಲಾಟ್ ಅದ, ಅಲ್ಲಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಅದು ನಿಮಗೆ ಕಂಪ್ಲೀಟ್ಲಿ ಡೀಟೇಲ್ ಅಂದ್ರೆ ರೈತರ ಫಸ್ಟ್ ಏನೇನು ಪ್ಲಾಂಟೇಷನ್ ಯಾವ ಥರ ಮಾಡಿದ್ರು, ಏನು ಗೊಬ್ಬರ ಹಾಕಿದ್ದಾರೆ, ಏನು ಔಷಧಿ ಹೊಡೆದಾರೆ, ಎಲ್ಲ ನಿಮ್ಗೆ ಡೀಟೇಲ್ ಹೇಳ್ತಾರೆ.
ಹಾಂ ರೀ. ಹಾಂ
ಆ ನೆಕ್ಸ್ಟ್ ಪ್ಲಾಟ್ ಒಳಗೆ ನೀವು ಕಂಟಿನ್ಯೂ ನೋಡಿರಿ ಸ್ನೇಹಿತರೆ.
ಹಾಂ ರೀ. ಹಾಂ ರೀ. ಹಾಂ, ನಮಸ್ಕಾರ.
ಸರ್ ಸರ್, ಆ್ಯಕ್ಚುಲಿ ನಾವು ಇವತ್ತು ವಿಡಿಯೋ ಮಾಡಿ ಉದ್ದೇಶ ಏನಂದ್ರೆ ನಮ್ಮ ರೈತರಿಗೆ ಗೊತ್ತಾಗಬೇಕು ಅವ್ರು ರೆಡ್ ಬಾಳೆಹಣ್ಣು ಯಾವ ಥರ ಬೆಳೆಸ್ತಾರೆ ಅಂತ ಹೇಳಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಅದು ಒಂದು ಪ್ರಯತ್ನ ಸರ್, ರೈತರಿಂದ ರೈತರಿಗೆ ಒಂದು ಮೆಸೇಜ್ ಹೋಗ್ಬೇಕಂತ ಹೇಳಿ ಒಂದು ಪ್ರಯತ್ನ ಮಾಡಿದ್ವಿ.
ಹಾಂ ರೀ. ಹಾಂ ಹಾಂ ರೀ.
ಈಗ ನಾವು ಈಗ ಕಂಟಿನ್ಯೂ ಸರ್, ನೀವು ಏನು ಈಗ ಬೆಳೆ ನಾವು ನೋಡ್ತಾ ಇದ್ವಿ, ಭಾಳ ಚೆನ್ನಾಗಿದೆ ಸರ್ ಆ್ಯಕ್ಚುಲಿ.
ಹಾಂ ರೀ.
ಇದಕ್ಕೆ ನಾವು ರೈತರ ಬೆಳೆಸ್ಬೇಕಂದ್ರೆ ಇದಕ್ಕೆ ಯಾವ ವಾತಾವರಣ ಬೇಕು ಅಥವಾ ಏನರ ಪರ್ಟಿಕ್ಯುಲರ್ ನಮ್ಮದೇ ರಾಜನಾಳ್ ಊರೇ ಬೇಕಾ ಅಂತ ಹೇಳಿ ಅದನ್ನು ಅದಕ್ಕೆ ಏನೇನು ಗೊಬ್ಬರ ಹಾಕಬೇಕು, ಔಷಧಿ ಏನು ಹೊಡಿಬೋದು, ಆಮೇಲೆ ಏನಾದ್ರು ರೋಗ ಏನು ಬರ್ತದೆ, ನಿರ್ವಹಣೆ ಯಾವ ಥರ ಮಾಡಬೇಕು, ಆಮೇಲೆ ಇದಕ್ಕೆ ಖರ್ಚು ಎಷ್ಟು ಬರ್ತದೆ, ಆಮೇಲೆ ಒಂದು ಗಿಡಲಿಂದ ಎಷ್ಟು ದಂಡ ಇದು ಬರ್ತದೆ, ಅದಕ್ಕೆ ಗೊನೆ ಬರ್ತದೆ, ಅದಕ್ಕೆ ಎಷ್ಟು ಡಜನ್ ತನಕ ನಾವು ಬೆಳೆಸ್ಬೋದು.
ಹಾಂ ರೀ. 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 ಗೊನೆ. ಹಾಂ ರೀ. ಹಾಂ ರೀ. ಹಾಂ ರೀ.
ಆಲ್ರೆಡಿ ನೀವು ಮಾಡಿರಿ ಸರ್, ಅದಕ್ಕೆ ನಮ್ಮ ರೈತರಿಗೆ ಗೊತ್ತಾಗಬೇಕಂತೇಳಿ ಇದು ಮಾಡಿದ್ವಿ.
ಹಾಂ ರೀ. ಹಾಂ.
ಅದಕ್ಕಿಂತ ಮುಂಚೆ ಸ್ವಲ್ಪ ನಮ್ಮ ರೈತರಿಗೆ ನಿಮ್ಮ ಪರಿಚಯ, ಕಿರು ಪರಿಚಯ ಕೊಡಿರಿ ಸರ್.
ಹಾಂ, ನಮ್ಮ ಹೆಸರು ಹುಚ್ಚಪ್ಪ ಬಿರಾದರ್ ಅಂತ ರೀ.
Okay sir.
ಹೌದು, ಬಿರಾದರ್. ನಾವು ಮುಕ್ಕಮ್ ರಾಜನಾಳ್, ತಾಲೂಕು ಕಮಲಾಪುರ, district Gulbarga.
ಹಾಂ ಹಾಂ ಹಾಂ. Okay okay sir.
ಹಾಂ, ಇದು
Okay sir, ಇದು ಎಷ್ಟು ವರ್ಷದಿಂದ ಮಾಡ್ತೀರಿ ಸರ್ ಇದು ರೆಡ್?
ಇದು ನಿರಂತರವಾಗಿ ಒಂದು ನಮ್ಮ ತಂದೆಯವ್ರು ಮಾಡ್ಕೊತ ಬಂದಾರ ರೀ.
ಹಾಂ ಹಾಂ.
ಅದೇ ಹಾಗೆ ನಾವು ಮಾಡ್ಕೊತ ಹೊಂಟೀವಿ ರೀ.
ಅಂದರೆ ಅಂದಾಜು ಎಷ್ಟು ವರ್ಷದಿಂದ?
ಒಂದು ಈಗ ನಾವು ಮಾಡತ್ತೆ ಹಿಡಿದು ರೀ ಸರ, ಒಂದು 40 ವರ್ಷ ಹಿಡಿದ್ರೆ ಅದ.
40 ವರ್ಷದಿಂದ ರೆಡ್ ಬನಾನ.
ಅದ ಹಾಂ, ರೆಡ್ ಒನ್.
ಓಕೆ, ಅದಕ್ಕೆ ಇದು GI tag ಅದಕ್ಕೆ ಬಂದಿದೆ ಸರ್. ಓಕೆ ಓಕೆ.
ಹಾಂ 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 ಸರ್.
ಹಾಂ ಹಾಂ.
ಹಾಂ,
ಯಾಕಂದ್ರೆ ಸರ್ ಇದು ನಮ್ಮ ಕಮಲಾಪುರ್ ಬೇರೆ karnataka ದ ಬಿಟ್ಟು ಎಲ್ಲಿನೂ ಆಗಂಗಿಲ್ಲ.
ಎಲ್ಲಿ ಭೀ ಆಗ್ಬಿಟ್ಟು ಆತು ಸರ್.
ಹಾಂ ಹಾಂ ಹಾಂ.
ಅದು ಪ್ರಯತ್ನ ಮಾಡ್ಬೇಕು ರೀ.
ಓಕೆ.
ಪ್ರಯತ್ನ ಮಾಡ್ರೆ ಆತು ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಈಗ ಸರ್, ಈಗ ನಮ್ಮ ರೈತರಿಗೆ ರೆಡ್ ಬಾಳೆಹಣ್ಣು ಹೇಳಿದ ಪ್ರಕಾರ ಪ್ರಯತ್ನ ಮಾಡ್ಬೇಕಂದ್ರೆ ಆಗ್ಬೇಕಂತ ಹೇಳಿದ್ವಿ.
ಹಾಂ ರೀ. ಹಾಂ ರೀ. ಹಾಂ
ಆಮೇಲೆ ಸ್ಪೆಷಲ್ ಹೇಳ್ಬೇಕಂದ್ರೆ GI tag ಅದ ರೀ ಇದಕ್ಕೆ.
ಹಾಂ ಹಾಂ ರೀ.
ಅಂದರೆ ಈ ವಾತಾವರಣ ಈಗ ಮಣ್ಣಿಗೆ ಇದು ಸುಟೇಬಲ್ ಅದ ಅಂತ ಹೇಳಿ ಇದೂ ಅದ.
ಹಾಂ ರೀ.
ಓಕೆ, ಅದಕ್ಕೆ ಸರ್ ಇದು ಸಸಿಗಳು ನೀವು ಎಲ್ಲಿಂದ ತರ್ತೀರಿ?
ಹಾಂ ರೀ. ನಾವು ನಿರಂತರವಾಗಿ ಬಂದಿದ್ದೇವೆ ರೀ.
ನಿಮ್ಮದೇ ಅದ ಸರ್ ಸ್ವಂತ?
ನಮ್ಮದೇ ಅದ ರೀ ಸಸಿ.
ಓಕೆ.
ನಿರಂತರ
ಅಂದ್ರೆ ಈಗ ಮಾರ್ಕೆಟ್ ಬೇರೆ ಕಡೆಯಿಂದ ತರಿಸ್ಬೇಕಂದ್ರೆ ಎಷ್ಟು ಅಂದಾಜು ಎಷ್ಟಕ್ಕೆ ಸಿಗ್ತದೆ ಸರ್?
ಸಸಿ ರೀ.
ಹಾಂ, ಸಸಿಗಳು.
ಸಸಿ ನಮ್ಮಲ್ಲಿ ಇಲ್ಲಿ ಸಿಗಂಗಿಲ್ಲ ರೀ.
ಹಾಂ ಹಾಂ ಹಾಂ.
ನಮ್ಮಲ್ಲೇ ಯಾರು ರೈತರು ಬೇಕಂದ್ರೆ ನಮ್ಮದೇ ಕೊಡ್ಬೋದು ರೀ.
ನೀವೇ ಕೊಡ್ತೀರಿ ಸರ್.
ಕೊಡ್ಬೋದು
ಅಂದ್ರೆ ರೈತರಿಗೆ ಬೇಕಂದ್ರೆ ಎಷ್ಟು ನಿಮ್ಗೆ ಒಂದು ಸಸಿಗಳು ಎಷ್ಟು ಸರ್ ಅಂದಾಜು?
ರೀ. 8 ರೂಪಾಯಿ 10 ರೂಪಾಯಿ ಕೊಡ್ಬೋದು ರೀ.
8 ರೂಪಾಯಿ 10 ರೂಪಾಯಿ ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಅಂತ ತಿಳ್ಕೊರಿ, ಹೌದಾ?
10 ರೂಪಾಯಿ ಕೊಡ್ಬೋದು ರೀ. ಹಾಂ ಹಾಂ ರೀ. ಹಾಂ ರೀ.
8ರಿಂದ 10 ಸೀಸನ್ ಮೇಲೆ ಡಿಪೆಂಡ್ ಇರ್ತದೆ ಸರ್.
ಹಾಂ ಹಾಂ, ಡೇಫನ್ ರೀ.
ಈಗ ಸರ್ ಇದಕ್ಕೆ ಸ್ಪೇಸಿಂಗ್ ಎಷ್ಟು ಇಡ್ತೀರಿ ನೀವು?
ಇದಕ್ಕೆ 6 ಬೈ ಇದು 7 ಬೈ 7 ಇಡ್ತೀವಿ ರೀ.
7 by 7 ಇಡ್ತೀರಿ ಸರ್.
7. ಹಾಂ ಹಾಂ.
ಓಕೆ. ಆಮೇಲೆ ಸರ್ ಇದಕ್ಕೆ ಪ್ಲಾಂಟೇಷನ್ ಮಾಡೋಕೆ ಮುಂದೆ ಏನಾರ ಗೊಬ್ಬರ ಹಾಕ್ತೀರಾ ಅಥವಾ ಪ್ಲಾಂಟೇಷನ್ ಆದ್ಮೇಲೆ ಹಾಕ್ತೀರಾ ಇದಕ್ಕೆ?
ಇಲ್ಲ ರೀ, ಹಂಗೆ ಕುಲ್ಲ ಓಪನ್ ಭೀ ಹಾಕ್ಬಿಡ್ತೈತೆ ರೀ.
ಹಾಂ ಹಾಂ ಹಾಂ.
ಒಂದು ವೇಳೆ ಓಪನ್ ಹಾಕಿಲ್ಲ ಅಂದ್ರೆ ಗಿಡದ ಕುಂಡ್ಯಾಗ ಹಾಕ್ಬಿಡ್ತೀವಿ ರೀ.
ಓಕೆ ಸರ್. ಹಾಂ, ಸುತ್ತಮುತ್ತ ಹಾಕ್ತೀರಿ ಸರ್.
ಗಿಡ ಸುತ್ತ ಹಾಕ್ಬಿಡ್ತೇವೆ. ಹಾಂ ಹಾಂ.
ಏನೇನು ಗೊಬ್ಬರ ಹಾಕ್ತೀರಿ ಸರ್ ಇದು?
ಗೊಬ್ಬರ ಇದಕ್ಕೆ ಏನಿಲ್ಲ, ತಿಪ್ಪೆ ಗೊಬ್ಬರ ಅಷ್ಟೇ ರೀ.
ಖಾಲಿ ತಿಪ್ಪೆ ಗೊಬ್ಬರ ಅಂದ್ರೆ ಕೆಮಿಕಲ್ ಬೇರೆದು ಏನು ಹಾಕಂಗಿಲ್ಲ?
ತಿಪ್ಪೆ ಗೊಬ್ಬರ, ಬೇರೆ ಏನು ಹಾಕಂಗಿಲ್ಲ ರೀ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಇದು ಆರ್ಗಾನಿಕ್ ಟೈಪೇ ಬರ್ತದೆ ಅಂತ ತಿಳ್ಕೊರಿ.
ಹಾಂ, ಆರ್ಗ್ಯಾನಿಕ್ ಟೈಪ್.
Okay sir.
ಹಾಂ ರೀ.
ಓಕೆ ಸರ್, ಈಗ ತಿಪ್ಪೆ ಗೊಬ್ಬರ ಹಾಕಿರಿ ಸರ್.
ಹಾಂ ರೀ.
ಈಗ ಒಂದು ಎಕರ್ನಾಗ ಎಷ್ಟು ಪ್ಲಾಂಟೇಷನ್ ಬರ್ತದೆ ಸರ್ ಇದಕ್ಕೆ?
ಇದಕ್ಕೆ ಒಂದು ಎಕರೆಗೆ ಒಂದು 900 ಗಿಡ ಕೊಡ್ಬೋದು ರೀ ಸರ್.
900.
ಹಾಂ.
ಈಗ ನೀವು ಎಷ್ಟು ಎಕರೆ ಹಾಕಿರಿ ಸರ್ ಇದು?
ಇದು ಒಂದು 1.5 ಎಕರೆ ಹಾಕಿದ್ರಿ.
1.5 ಎಕರೆ ಹಾಕಿರಿ ಸರ್.
ಹಾಂ ರೀ.
ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ 1400 1500 ಅದ ಸರ್.
1500 ಅದಾವೆ ರೀ.
1500 ಪ್ಲಾಂಟೇಷನ್.
1500. ಹಾಂ ರೀ.
ಓಕೆ ಸರ್, ಈಗ ಗೊಬ್ಬರ ಎಷ್ಟು ಟ್ಯಾಕ್ಟರ್ ಹಾಕಿರಿ ಸರ್ ಅದಕ್ಕೆ?
ಇದಕ್ಕೊಂದು 14 ಟ್ಯಾಕ್ಟ್ರ್ ಹಾಕಿ ನೋಡಿರಿ.
1.5 ಎಕರೆಗೆ 14 ಟ್ಯಾಕ್ಟರ್.
ಹಾಂ ಇಲ್ಲ, ಖರೀದಿ ತಂದೇವು ರೀ.
ಅದು ನಿಮ್ದು ಸ್ವಂತ ಅದ ಸರ್ ಏನು ಖರೀದಿ ಅಂದ್ರೆ ಎಷ್ಟು ಬಿತ್ತು ಸರ್?
ಹಾಂ, ಈಗ ಒಂದು 3000 ರೂಪಾಯಿ ಒಂದು ಟ್ಯಾಕ್ಟ್ರ್ ರೀ.
3000 ರೂಪಾಯಿ ಒಂದು ಟ್ಯಾಕ್ಟರ್.
ಒಂದು ಟ್ಯಾಕ್ಟ್ರ್. ಹಾಂ ರೀ.
ಹೌದು, 15,000. ಓಕೆ ಸರ್, ಈಗ ಅದು ಒಂದೇ ಸರ್ ಗೊಬ್ಬರ, ಅದು ಮತ್ತೆ ಬಿಟ್ಟು ಅದೇನು ಹಾಕಂಗಿಲ್ಲ.
ಹಾಂ ರೀ. ಏನು ಹಾಕಂಗಿಲ್ಲ ರೀ.
ಅದು ಒಂದೇ ಸರ್ತಿ ಆಗ್ಬೇಕೇನು ಹಂತ ಹಂತ ವೈಸ್ ಆಗ್ಬೇಕು ಸರ್?
ಇಲ್ಲ ಇಲ್ಲ, ಒಂದೇ ಸಲ ಆಗಿಬಿಡುತ್ತೆ ರೀ, ಒಂದೇ ಸಲ.
ಒಂದೇ ಸರ್ತಿ ಅಂದ್ರೆ ನಾಟಿ ಮಾಡಿದ ಮೇಲೆ, ಪ್ಲಾಂಟೇಶನ್ ಮಾಡಿದ ಮೇಲೆ ಹಾಕ್ಬೇಕು.
ಪ್ಲಾಂಟೇಶನ್ ಮಾಡ್ಮ್ಯಾಕ ಸುಲ್ಲ ಖುಲ್ಲ ಭೀ ಓಪನ್ ಭೀ ಹಾಕ್ಬೋದು ರೀ, ಗಿಡದ ಕುಂಡ್ಯಾಗ ಭೀ ಹಾಕ್ಬೋದು ಸುತ್ತ.
ಹಾಂ ಹಾಂ, ಅಂದ್ರೆ ಪಿಟ್ ಮಾಡಿ ಹಾಕ್ತೀರಾ ಸರ್?
ಹಾಂ, ಫಿಟ್ ಮಾಡಿ ಹಾಕ್ಬೋದು ರೀ.
ಹಾಂ ಹಾಂ,
ಗಿಡ ಒಂದು ಬೆಳವಣಿಗೆ ಆದ್ಮ್ಯಾಕ ಒಂದು ತಿಂಗಳು ಬಿಟ್ಟು ಆದ್ಮ್ಯಾಕೆ ಹಾಕ್ಬೋದು ರೀ.
ಒಂದು ತಿಂಗಳು ಬಿಟ್ಟು ಹಾಕ್ಬೋದು.
ಒಂದು ತಿಂಗಳು, 2 ತಿಂಗಳು ಬಿಟ್ಟು ಹಾಕ್ಬೋದು ರೀ.
ಓಕೆ. ಹ್ಞೂ ಹ್ಞೂ.
ಹ್ಞೂ.
ಈಗ ಸರ್, ಈಗ ಹಂಗೆ ನಾವು ಬೇರೆ ಬೆಳೆಗೆ ಹಂಗೆ G9, ಈಗ DAP, urea
ಹಾಂ, ಅದು ಒಂದು ಸಲ ಕೊಡ್ತೀವಿ ರೀ.
ಅದು ಅಂಥವು ಕೆಮಿಕಲ್ ಕೊಡ್ತದೆ
ಅದು ಒಂದು ಸಲ ಅಂತಂದ್ರೆ ಒಂದು 3-4 ತಿಂಗಳು ಆದ್ಮ್ಯಾಕೆ ಕೊಡ್ತೀವಿ ರೀ.
ಅಂದ್ರೆ ಯಾವುದು ಸರ್ ಗೊಬ್ಬರ ಅಂದರೆ DAP ಅಂದ್ರೆ ಎಲ್ಲ ಮಿಕ್ಸ್ ಕೊಡ್ತೀರಿ ಏನು?
DAP ರೀ.
DAP ಖಾಲಿ, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಏನು ಕೊಡಂಗಿಲ್ಲ ಸರ್?
ಹಾಂ, DAP ಏನು ಕೊಡೋಂಗಿಲ್ಲ ರೀ.
ಓಕೆ, DAP.
ಹಾಂ, ಬನಾನಾ ಫೇಶಿಯಲ್ ಅಂತ ಬರ್ತಾರೆ ಒಂದು, ಆ ಬನಾನಾ ಫೇಶಿಯಲ್ ಸ್ಪ್ರೇ ಮಾಡತ್ತೀರಿ.
ಹಾಂ ಹಾಂ ಹಾಂ, ಬನ್ನ ಸ್ಪೆಷಲ್ ಸ್ಪ್ರೇ ಮಾಡ್ತೀರಾ ಸರ್?
ಸ್ಪ್ರೇ ಮಾಡ್ತೀರಿ.
ಓಕೆ, ಫಸ್ಟಿಗೆ ಅಂದರೆ ಈಗ ಗೊಬ್ಬರ ಹಾಕಿದ ಮೇಲೆ, ಈಗ ತಿಪ್ಪೆ ಗೊಬ್ಬರ ಹಾಕಿದ್ ಸರ್, ಆಮೇಲೆ 3 ತಿಂಗಳಿಗೆ ಆಮೇಲೆ DAP ಹಾಕಿದ್ರಿ, ಆಮೇಲೆ ಇದು ಸ್ಪ್ರೇ ಯಾವಾಗ ಮಾಡ್ಬೇಕು ಸರ್?
ಹಾಂ ಹಾಂ ರೀ. ಹಾಂ ಹಾಂ ರೀ.
ಅಂದರೆ ಎಷ್ಟು ತಿಂಗಳಿಗೆ ಪ್ಲಾಂಟೇಶನ್ ಮಾಡಿದ ಮೇಲೆ ಮಾಡ್ಬೇಕು?
ಪ್ಲಾಸ್ಟಿಷನ್ ಒಂದು 3 ತಿಂಗಳು ಆದ್ಮ್ಯಾಕೆ ಮಾಡ್ಬೇಕು ರೀ.
3 ತಿಂಗಳಾದ್ಮೇಲೆ ಸ್ಪ್ರೇ ಮಾಡ್ಬೇಕೇನು ಸರ್?
ಹಾಂ ಹಾಂ, ಸ್ಪ್ರೇ ಮಾಡ್ಬೇಕು. ಹಾಂ ಹಾಂ ಹಾಂ, ಬನಾನಾ ಫೇಶಿಯಲ್ ಅಂತ ಮಾರ್ಕೆಟ್ ಸಿಗುತ್ತೆ ರೀ.
ಅದು ಎಲ್ಲಿ ಮಾರ್ಕೆಟ್ನಾಗ ಸಿಗ್ತದೆ ಸರ್? ಅದು ಮಾರ್ಕೆಟ್ನಾಗ ಸಿಗ್ತದೆ.
ಹಾಂ, ನಿಂಬಲ್ಲಿ ಅಂದ್ರೆ ರೈತರ ರೋಗ ರೇವಣೆ ಬರಂಗಿಲ್ಲ ರೀ ಗಿಡಕ್ಕೆ ರೀ.
ಅದ್ರಲ್ಲಿಂದ ಏನು ಫಾಯ್ದಾ ಅದ ಸರ್ ರೈತರಿಗೆ ಅಂದ್ರೆ? ಹಾಂ ಹಾಂ ಹಾಂ, ಗಿಡಕ್ಕೇನು ಸರ್?
ಹಾಂ
ಅಂದ್ರೆ ಗೊಬ್ಬರ ಅಂದ್ರೆ ಒಂದು ಕೈಂಡ್ ಆಫ್ ಮೈಕ್ರೋನ್ಯೂಟ್ರಿಯೆಂಟ್ ಅದಾವ ಸರ್ ಒಳಗೆ.
ಹಾಂ ಹಾಂ, ಮೈಕನ
ಓಕೆ ಸರ್, ಈಗ ಅದು ಬಿಟ್ಟು ಸರ್ ಮತ್ತೇನು ಔಷಧಿ ಹೊಡಿತೀರ ಅದಕ್ಕೆ?
ಏನು.
ಮತ್ತು ಏನು ರೋಗ ಏನು ಸ್ಪೆಷಲಿ ಈಗ ನಮ್ಮ ಬಾಳೆಹಣ್ಣೊಳಗೆ, ಈಗ ನಾವು ಗಿಡ ಒಳಗೆ ರೋಗ ಏನು ಬರ್ತದೆ ಸರ್ ಮೇನ್ ಅಂದ್ರೆ ಮೇನ್?
ಹಾಂ ರೀ, ರೋಗಾರ ಅಷ್ಟು ಏನು ಎಷ್ಟು ಮಾಡ್ರೆ ಏನು ಬರಂಗಿಲ್ಲ ರೀ.
ಹಾಂ ಹಾಂ ಹಾಂ
ಹಾಂ ರೀ. ಅಂದ್ರೆ ಮಳೆ ಪ್ರಮಾಣ ಹೆಚ್ಚಿತ್ತಂದರೆ ಇದು ಆಗಂಗಿಲ್ಲ ರೀ.
ಹಾಂ ಹಾಂ, ಓಕೆ.
ಮಳೆ ಎಷ್ಟೇ ಬಂದ್ರೆ ಭೀ ಮಳೆ ನೀರು ಹಿಡಿಯೋ ಪದಾರ್ಥ ಇರಬಾರ್ದು ಭೂಮಿ.
ಇರಬಾರ್ದು ಅಂದ್ರೆ ಫ್ಲೋ ಆಗಿ ಹೋಗಿಬಿಡ್ಬೇಕು ಹೊರಗೆ, ಸ್ವಲ್ಪ ನೀರು ಇತ್ತಂದ್ರೆ ಖರಾಬ್ ಆಗಿಬಿಡ್ತದಂತ.
ಹಾಂ, ಫ್ಲೋ ಹೋಗ್ಬಿಡ್ಬೇಕು, ಖರಾಬ್ ಆಗಿಬಿಡ್ತಾರೆ, ಫೇಲ್ ಆಗ್ತಾರೆ ರೀ.
ಓಕೆ, ಫೇಲ್ ಆಗ್ತದೆ ಸರ್.
ಹಾಂ
ಇಲ್ಲ ಸರ್, ಈಗ ರೋಗ ಅಂದರೆ ಈಗ ಎಸ್ಪೆಷಲಿ ಗೊನ್ನಿ ರೋಗ ಅಂತ ಬರ್ತದ ಅಥವಾ ಏನರ ಮತ್ತು ಒಳಗೆ ಹುಳಗಳು ಬರ್ತವಲ್ಲ ರೀ, ಅಂಥವು ಏನರ ಬರ್ತಾವೇನಂತ ಈಗ?
ಹಾಂ ಹಾಂ, ಅದು ಏನು ನಮ್ಮಲ್ಲ ಎಲ್ಲ ಇನ್ನೂ ಕಂಡು ಬಂದಿಲ್ಲ ನೋಡ್ರಿ ನಮಗೆ.
ಯಾಕಂದ್ರೆ ಇದು ಮತ್ತು ಕೆಮಿಕಲ್ ಏನು ಹೊಡಂಗಿಲ್ಲ ರೀ ಮತ್ತೆ?
ಏನು ಹೊಡೆಯಂಗಿಲ್ಲ ರೀ, ಏನು ಹೊಡೆಯಂಗಿಲ್ಲ, ಏನು ಹೊಡೆಯಂಗಿಲ್ಲ,
ಹಾಂ, ಏನು ಹೊಡಂಗಿಲ್ಲ. ಓಕೆ, ಆಮೇಲೆ ಇದು ಗೊನ್ನಿ ಆದಮೇಲೆ ಏನರ ಬರ್ತದೆ ಸರ್ ಅದಕ್ಕೆ ಅವಾಗ?
ಏನು ಬರಂಗಿಲ್ಲ ರೀ, ಏನು ಬರಂಗಿಲ್ಲ.
ಹಾಂ, ಏನು
ಏನೋ ಇದಕ್ಕೆ ಒಂದು ತೊಂದರೆ ಏನಂದ್ರೆ ಆ ಗಾಳಿ ಬಂದರೆ ಏನಾರ ತೊಂದರೆ ಆಗ್ಬೇಕು ರೀ.
ಹಾಂ ಸರ್. ಹಾಂ ಹಾಂ
ಆ ಗಾಳಿ ಅಂದರೆ ಬೇಕಂದ್ರೆ ತೊಂದರೆ. ಇನ್ನೊಂದು ಹಂದಿದು ಮತ್ತು ಕೋಡಂಗಿ
ಹಾಂ ಹಾಂ ಹಾಂ, ಓಕೆ. ಗಾಳಿ ಅಂದ್ರೆ ಗಾಳಿಯಿಂದ ಮುರಿತಾವೇನು ಸರ್? ಯಾವ ಥರ
ಮೂರ್ದು ಅರ್ಧ ಕಟ್ ಮಾಡಿಬಿಡ್ತಾರೆ.
ಅರ್ಧ ಕಟ್ ಮಾಡ್ತಾನೆ ಸರ್.
ಹಾಂ, ಅದು ರೈತರ ಸಮಸ್ಯೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಆಮೇಲೆ ಸರ್ ಗೊನ್ನಿ ಆದಮೇಲೆ ಕಾಯಿಗಳಿಗೆ ಏನಾರ ಅಟ್ಯಾಚ್ ಏನಾರ ಆಗ್ತದೇನಂತ?
ಹಾಂ ರೀ.
ಹಾಂ, ಏನಾಗಿಲ್ಲ ಸರ್.
ಏನಾಗಿಲ್ಲ, ಏನಾಗಿಲ್ಲ ರೀ, ಏನಾಗಿಲ್ಲ
ಅದ ನೀವು ಮತ್ತು ಕೆಮಿಕಲ್ ಏನು ಹೊಡಂಗಿಲ್ಲ ಅದಕ್ಕೆ?
ರೀ, ಏನು ಹೊಡೆಯಂಗಿಲ್ಲ ರೀ.
ಮತ್ತು ಟೋಟಲ್ ಖರ್ಚು ಎಷ್ಟು ಬರ್ತದೆ ಸರ್ ಲಾಸ್ಟ್ ತನಕ?
ಇದಕ್ಕೆ ಒಳಗೆ ಹುಲ್ಲು ಆಗ್ಬಿಡ್ಬಾರ್ದು ರೀ, ಚೆನ್ನಾಗಿ ಸ್ವಚ್ಛ ಇಡಬೇಕು.
ಹಾಂ ಹಾಂ. ಹ್ಞೂ ಹ್ಞೂ
ಗಿಡದ ಕುಂಡ್ಯಾಗ ಇದು ಬಡ್ಡಿದ ಮರಿ ಇರ್ತಾರೆ, ಮರಿ ಇಡ್ಬಿಡ್ಬಾರ್ದು.
ಹ್ಞೂ ಹ್ಞೂ.
ಅಂದ್ರೆ ಹೊಟ್ಟೆ ಅಂದ್ರೆ ಕರೆಕ್ಟ್ ಪ್ಲಾಂಟೇಶನ್ ಕರೆಕ್ಟ್ ಇತ್ತು ಅಂದ್ರೆ ತಾನೇ ಇಳುವರಿ ಬರ್ತದೆ ರೀ.
Okay sir.
ಅದು ಗೊನೆ ಐತಂತಂದರೆ 5 6 ಗೊನೆ ಬರ್ತದೆ.
ಹ್ಞೂ ಹ್ಞೂ
4 ನೀವು ಮೇಂಟೈನ್ ಮಾಡಿಲ್ಲ ಅಂದ್ರೆ 4 ಗೊನೆ ಬರ್ತದೆ ರೀ.
ಅಂದರೆ ಒಂದು ಗಿಡನಾಗ 5-6 ಬರ್ತದೆ ಸರ್ ಗೊನ್ನೆಗಳು.
ಹಾಂ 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 ಗೊನೆ ರೀ.
ಓಕೆ. ಅಂದ್ರೆ ಅವಾಗ ನೀವು ಹೆಚ್ಚಿಗಿದ್ದರೆ ಸ್ವಲ್ಪ ಸೈಜ್ಗಳು ಕಡಿಮೆ ಆಗ್ತವೆ.
ಸೈಜ್ ಅದು ಕರೆಕ್ಟ್ ಬರ್ತದೆ ರೀ. ಇಳುವರಿ ಹೆಚ್ಚಿಗೆ ಬಂತಂದ್ರೆ ರೇಟ್ ಹೆಚ್ಚಿಗೆ ಬರ್ತದೆ ರೀ.
ಹ್ಞೂ ಓಕೆ
ಇದು ಕಡಿಮೆ 4 ಗೊನೆ ಬಂತಂದ್ರೆ ಕಡಿಮೆ ರೇಟ್ ಬರ್ತದೆ ರೀ.
ಓಕೆ.
ಅದು ರೈತರ ಮ್ಯಾಗ ಡಿಪೆಂಡ್ ರೀ.
ಅಂದರೆ ಒಂದು ಗಿಡದಿಂದ 5 ಗೊನ್ನೆಗಳು ಬರ್ತವೆ ಸರ್.
ಹಾಂ ರೀ, 5 6 ಬರ್ಬೋದು ಲಾಸ್ಟ್.
5 ಗೊನ್ನೆನಾಗ 5-6 ಮ್ಯಾಕ್ಸಿಮಮ್ 5-6.
ಹಾಂ ಹ್ಞೂ ಭೂಮಿ ಮ್ಯಾಗ ಡಿಪೆಂಡ, ರೈತರು ಮಾಡೋ ಡಿಪೆಂಡ್.
ಹಾಂ ಹಾಂ. ಈಗ ಗೊನ್ನೆ ಅಂದರೆ ಸರ್, ಈಗ ಒಂದು ಗೊನ್ನೆನೊಳಗೆ ಎಷ್ಟು ಡಜನ್ ಇರ್ತದೆ ಸರ್?
ಅದು ಒಂದು ದೀಡ್ ಡಜನ್ ಇರ್ತವೆ ರೀ, ದೀಡ್ ಡಜನ್ ಇರ್ತವೆ ರೀ, ಮತ್ತು 14 ಕಾಯಿ ಇರ್ತವೆ ರೀ.
ಹಾಂ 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 ಹಾಂ.
ಲಾಸ್ಟ್ ಗೊನೆ ಅಂದರೆ 12 ಇರ್ತವೆ ರೀ.
12 12 ಒಂದು ಅಷ್ಟೇ.
ಒಂದು ಡಜನ್ ಇರ್ತವೆ ರೀ ಲಾಸ್ಟ್. ಹಾಂ ರೀ, ಲಾಸ್ಟ್ ತೆಳಗ ಲಾಸ್ಟ್
ಹಾಂ ಹಾಂ. ಇಲ್ಲಿ ಮ್ಯಾಕ್ಸಿಮಮ್ ಎಷ್ಟು ತನಕ ಹೋಗ್ಬೋದು ಸರ್ ಒಂದು ಗೊನ್ನೆನಾಗ?
ಒಂದು 2 ಡಜನ್ ಸನಿ ಹೋಗ್ಬೋದು ರೀ.
2 ಡಜನ್ ಅಷ್ಟೇ.
ಹಾಂ ಹಾಂ, ಅದಕ್ಕೆ ಕಮ್ಮಿ ಆಗೋಂಗಿಲ್ಲ ರೀ.
ಓಕೆ. ಇಲ್ಲ ನೀವು ಅವಾಗ ಹಾಂ ಹಾಂ.
ಇಲ್ಲ ರೀ, ಒಂದು ಗೊನೆ ಅಂದ್ರೆ ಒಂದು ಇದ್ರಾಗ ಅದು 4 ಇದು ಇರ್ತಲ್ಲ ರೀ ಗೊನೆ, ಒಂದು ಗೊನೆದಾಗ 4 ಸ್ಟೆಪ್ ಇರ್ತವೆ ರೀ.
ಏನು ಸರ್? ಹಾಂ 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 ಹಾಂ.
4 ಸ್ಟೆಪ್ದಾಗ ಒಂದೊಂದು ಒಂದೊಂದು ಸ್ಟೆಪ್ದಾಗ ದೀಡ್ ಡಜನ್ ಮ್ಯಾಗ ಇರ್ತಾವೆ ರೀ.
ಅಂದ್ರೆ ಒಂದೊಂದು ಸ್ಟೆಪ್ನಾಗ 1.5 ಡಜನ್ ಮ್ಯಾನ್.
ಹಾಂ ಒಂದು ಹಾಂ ಫುಲ್ 6 ಡಜನ್ ಇರ್ಬೋದು ರೀ.
ಓಕೆ. ಅಂದ್ರೆ ಟೋಟಲ್ ಫುಲ್ ಗೊನ್ನಿನಾಗ ಅಂದ್ರೆ 6 ಡಜನ್ ಇರ್ತಾನೆ ಸರ್.
6 ಡಜನ 7 ಡಜನ ಲಾಸ್ಟ್ ಕಮ್ಮಿ ಅಂದ್ರೆ 4 ಗೊನೆ ಇತ್ತಂದ್ರೆ ಭೀ 5 ಡಜನ್ ಇರುತ್ತೆ.
ಹಾಂ ಹಾಂ ಹಾಂ. 5 ಡಜನ್ ಇರ್ತಾನೆ ಸರ್.
ಹಾಂ ರೀ, ಹಾಂ
ಓಕೆ. ಸೊ ಒಂದು ಡಜನ್ ಒಳಗೆ ನಿಮ್ಮ ಒಂದು ಗೊನ್ನಿ ಒಳಗೆ ಒಂದು 5-6 ಡಜನ್ ಇರ್ತದೆ ರೀ.
ಹಾಂ ಹಾಂ 5-6 ಡಜನ್ ಇರ್ತದೆ.
ಓಕೆ ಓಕೆ ಸರ್. ಅದಕ್ಕೆ ಏನಾದರೂ ದಪ್ಪ ಆಗಬೇಕು ಅಥವಾ ಏನರ ಹೊಡಿತಾರೆ ಸರ್ ಕೆಮಿಕಲ್ ಅಥವಾ ಏನಾರ ಶನ್
ಅದು ಕೆಮಿಕಲ್ ಅಂದ್ರೆ ಬನಾನಾ ಸ್ಪೆಷಲ್ಲೇ ಅದು ಗಿಡಕ್ಕೆ ಕುಡಿಬೇಕು ರೀ Specially.
ಖಾಲಿ banana special sir.
ಅದಕ್ಕೆ ಭೀ ಗಿಡಕ್ಕೆ ಭೀ ಇದ್ ಮ್ಯಾಗ ಭೀ ಹೊಡೆದ್ರೆ ಅದು ಇಳುವರಿ ದಪ್ಪ ಬರ್ತದೆ ರೀ.
Okay sir. Okay. ಅದು ಬನಾನಾ ಸ್ಪೆಷಲ್ ಹೊಡೆದಾರ.
ಹಾಂ ರೀ,
ಈಗ ನಾವು ಹೆಂಗೆ ಕೆಮಿಕಲ್ ಹೆಂಗೆ ಇಮ್ಯುಂಪೆಟಿಂಗ್ ಬೆಂಜಟು ಮತ್ತು ಫೆರೋಮೆ ಅಂತ ಏನು ಅದು ಏನೇ ಹೊಡಲ್ಲ ಸರ್.
ಯಾವ ಏನು ಹೊಡೆದ ಅದು ಏನು.
ಓಕೆ ಸರ್.
ಹಾಂ ರೀ, ಹಾಂ ರೀ, ಹಾಂ
ಇದು ಪ್ಲಾಂಟೇಷನ್ ಮಾಡಿದ ಮೇಲೆ ಎಷ್ಟೇ ತಿಂಗಳಿಗೆ ಗೊನ್ನಿಗಳು ಚಾಲು ಆಗ್ತಾವೆ? ಹೂವು ಆಗೋದು ಚಾಲು ಆಗ್ತದೆ ರೀ ಅದು?
ಇದು 7 ತಿಂಗಳು ಆತು ರೀ. ಹಾಂ, 7 7.5.
7 ತಿಂಗಳು ಸರ್. 7 ತಿಂಗಳು ಹೂವು ಆದ್ಮೇಲೆ ಎಷ್ಟು ತಿಂಗಳಿಗೆ ಇದು ಕಾಯಿ ಆಗ್ತದೆ ಸರ್?
ಒಂದು 3 ತಿಂಗ್ಳದಾಗ ಬರ್ತದೆ ರೀ.
3 ತಿಂಗಳಾಗ ಹೂವು ಆದ್ಮೇಲೆ.
ಹಾಂ, 3. ಹಾಂ, ಹೂವು ಆದ್ಮೇಲೆ
ಅಂದ್ರೆ ಟೋಟಲ್ ಇದು ಎಷ್ಟು ವರ್ಷದಿಂದ ಸರ್ ಬೆಳೆ ಇದು?
ಇದು 11 ತಿಂಗಳಲ್ಲ 12 ತಿಂಗಳ ಕಡೆ ಪೂರಾ ಫುಲ್ ಪಾರ್ಟೇಷನ್ ಖಾಲಿ ಆತು ರೀ.
ಪೂರಾ ಖತಮೆ 12 ಅಂದ್ರೆ ಒಂದು ವರ್ಷನಾಗ ಎಲ್ಲ ಖತಮೆ ಆಗ್ಬಿಡ್ತದೆ.
ಹಾಂ ಹಾಂ, ಖತಮ್ ಆತು ರೀ.
ಅಂದ್ರೆ 7ನೇ ತಿಂಗಳು ಹೂವು ಆಗ್ತದೆ, ಅಂದ್ರೆ 9ನೇ ತಿಂಗಳಿಗೆ ಅಥವಾ 10ನೇ ತಿಂಗಳಿಗೆ ಕಾಯಿ ಆಗ್ತದವ, 2 ತಿಂಗಳು ಕಂಟಿನ್ಯೂ ಕಟಾನು ಇರ್ತದೆ ತಿಳ್ಕೊರಿ.
ಹಾಂ ರೀ, ಹಾಂ ಕಾಯಿ ಆಗ್ತಾರೆ, ಕಟಾವು ಆತು. ಹಾಂ ರೀ,
ಓಕೆ, ಆ ಥರ ಸರ್. ಮಾರ್ಕೆಟ್ ಹೆಂಗೆ ಸರ್ ಇದಕ್ಕೆ?
ಮಾರ್ಕೆಟ್ ಇಲ್ಲೇ ಕಮಲಾಪುರದಲ್ಲಿ.
ಕಮಲಾಪುರ ಏನು ಸರ್? ಅಂದ್ರೆ ಮಾರ್ಕೆಟ್ ಹೆಂಗೆ, ಪ್ರೈಸ್ ಎಷ್ಟು ನಿಮಗೆ, ನಿಮ್ಮ ಕಡೆ ಎಷ್ಟು ತೊಗೋತಾರೆ?
ನಮ್ಮಲ್ಲಿ 600, 700, 800 ಒಂದು ರೈತ ಹೆಂಗೆ ಬೆಳೆಸ್ತಾನ ಹಂಗೆ ತೊಗೋತಾರೆ.
ಹ್ಞೂ. ಅಂದ್ರೆ 600 700 ಅದು ಗೊನ್ನಿ ಪೂರ ಒಂದು ಗಿಡ.
ಗೊನ್ನೆ ಪೂರ ಒಂದು ಗಿಡ ರೀ. ಹಾಂ ರೀ,
ಓಕೆ. ಅದು 6 5-6 ಡಜನ್ ಇರಲಿ ಎಷ್ಟು ಇರಲಿ ಅದು ಒಂದು ಮಾಡಲಿ ಇದು ಮಾಡ್ಕೊಂಡು ಹೋಗ್ತಾರೆ.
ಎಷ್ಟೇ ಇಲ್ಲ. ಹಾಂ, ಅದು ಗಿಡ ಹೆಂಗೆ ಬೆಳವಣಿಗೆ ಅದ ಹಂಗೆ ಅವರು ಕ್ವಾಲಿಟಿ ಐತೆ ಹಂಗೆ ನಮ್ಮನ್ನ ಖರೀದಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸರ್ ಮ್ಯಾಕ್ಸಿಮಮ್ ಎಷ್ಟು ತನಕ ಹೋಗ್ಯದ ರೀ? ಅಂದ್ರೆ ನೀವು ಇಷ್ಟು ವರ್ಷ ಮಾಡಿರಲ್ಲ,
ನಾವು ಹೈಯೆಸ್ಟ್ ಅಂದ್ರೆ 800 ರೂಪಾಯಿ ಹೋಗಿದ್ದಾರೆ.
800 ರೂಪಾಯಿ ಗೊನ್ನೆ ಹೋಗ್ತದೆ ಸರ್.
ಹಾಂ ರೀ,
ಓಕೆ. ಸೊ ರೈತರಿಗೆ ಇದು ನಾವು ನೀವು ಒಂದು ಸಜೆಷನ್ ಸರ್, ರೈತರಿದು ಮಾಡಿದ್ರೆ ಒಳ್ಳೇದಾ ಹ್ಯಾಂಗೆ ಎಂಬುದು ತಕ್ಲೀಫ್ ಅಂತ ಹೇಳ್ರಿ ಸರ್ ರೈತರಿಗೆ.
ಇದು ಮನುಷ್ಯ ಇಲ್ಲ, ತಕ್ಲೀಫ್ ಏನಿಲ್ಲ ರೀ, ಮಾಡಿದ್ರೆ ಚಲೋ ಅದ ರೀ.
ಹಾಂ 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 ಹಾಂ
ಆದ್ರೆ ಗಾಳಿ ಪ್ರಮಾಣ ಬಂತಂದ್ರೆ ರೈತರ ಲಾಸ್ ಅದ ರೀ.
ಲಾಸ್ ಆಗ್ತದೆ ಸರ್ ಮೇನ್ ಅದು.
ಹಾಂ ರೀ, ಅದು ಮೇನ್.
ಓಕೆ.
ಆಮೇಲೆ ಹಂದಿ ಒಂದು ಕಾಟ ರೀ, ಹಂದಿದು ಭೀ ಸಮಸ್ಯೆ ರೀ.
ಹ್ಞೂ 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 ಓಕೆ.
ಒಂದು ಕೋಡಂಗಿ ಇವು ಮೂರು ಕಾಟ ಅದ ರೀ. ಹಾಂ,
ಆಮೇಲೆ ಇದು ಸರ್, ಇದು ನೀರಾವರಿ ನೀವೇನು ಫ್ಲಡ್ ಇರಿಗೇಷನ್ ಮಾಡ್ತೀರಾ ಏನು ಡ್ರಿಪ್ ಮಾಡ್ತೀರಿ ಸರ್ ಇದಕ್ಕೆ?
ಇಲ್ಲ ಡ್ರಿಪ್ ಮಾಡಿದ್ರು ಭೀ ಇಳುವರಿ ಸರಿಯಾಗಿ ಬರ್ತದೆ ರೀ.
ಹಾಂ ಹಾಂ
ಖುಲ್ಲಾ ಫ್ಲಡ್ ಇದು ಮಾಡಿದ್ರು ಭೀ ಸರಿಯಾಗಿ ಬರ್ತದೆ.
ಸ್ವಲ್ಪ ನೀರು ಹೆಚ್ಚಿಗೆ ಹೋಗ್ತಾವೆ.
ಹಾಂ, ನೀರು ಹೆಚ್ಚಿಗೆ ಹೋಗ್ತದೆ ರೀ, ಕಡಿಮೆ ಹೋಗ್ತಾವೆ ರೀ.
ಡ್ರಿಪ್ ಮಾಡಿದ್ರೆ ಸ್ವಲ್ಪ ಕರೆಕ್ಟ್ ನಾವು ಮೇಂಟೈನ್ ಮಾಡ್ಕೋಬೋದು.
ಹಾಂ ರೀ,
ಆಮೇಲೆ ಸರ್ ಇದು ಸಮ್ಮರ್ ಟೈಮ್ ಒಳಗೆ ಅಂದ್ರೆ ಬೇಸಿಗೆ ಕಾಲನಾಗ ಅವಾಗ ಏನಾರ ನೀರಿನ ಕೊರತೆ ಇದ್ದಾಗ ಅವಾಗ ಏನಾರ ಇದು ಮಾಡ್ತೀರಿ, ಕಂಟಿನ್ಯೂ ನೀರು ಬಿಡ್ತೀರಾ ಹೆಂಗಂತ ಅವಾಗ?
ಹಾಂ ರೀ. ಇಲ್ಲ, ಕಂಟಿನ್ಯೂ ಬಿಡ್ತೀವಿ ರೀ.
ಅಂದ್ರೆ ಡೈಲಿ ಬಿಡ್ತಾರೆ ಒಂದು ವೀಕ್ಲಿ ಬೇಸಿಸ್?
ಅವು ಬೇಸಿಗೆದಾಗ ಜರ ಜಾಸ್ತಿ ಪ್ರಮಾಣ ಬಿಟ್ಟರೆ ಸರಿ ರೀ.
ಹೌದಾ ಸರ್?
ಅಂದ್ರೆ ಭೀ ಬೇಸಿಗೆ ಟೈಮಿಗೆ ಅಂದರೆ 3 ದಿವ್ಸಕ್ಕೆ 4 ದಿವ್ಸಕ್ಕೊಮ್ಮೆ ಬಿಟ್ಟರೆ ಕರೆಕ್ಟ್ ಆಗ್ತದೆ.
ಕರೆಕ್ಟ್ ಆಗ್ತದೆ.
ಒಮ್ಮೆ ಕಂಟಿನ್ಯೂ ದಿವಸ ರೋಜಿನ ಬಿಟ್ಟರೆ ಅದು ಉಪಯೋಗ ಇಲ್ಲ ರೀ.
ಓಕೆ. ಈಗ ಮಳೆ ಈ ಟೈಮ್ನಾಗ ನೀರೇ ಬಿಡಂಗಿಲ್ಲ.
ಏನು ನೀರೇ ಬಿಡಂಗಿಲ್ಲ ರೀ. ಹಾಂ ರೀ.
ಓಕೆ. ಆಮೇಲೆ ಇದಕ್ಕೆ ಏನಾರ ಚುಕ್ಕಿ ರೋಗ ಏನಾರ ಬರ್ತದೆ ಸರ್ ಇದ್ರಾಗ? ಚುಕ್ಕಿ ರೋಗ ಅಥವಾ ಬಾಳೆಹಣ್ಣು ಮೇಲೆ ಏನಾರ ಅಂತ?
ಚುಕ್ಕಿ ರೋಗ ಬರ್ತಾರೆ ಒಂದೊಂದು ಸಲ.
ಹಾಂ
ಚುಕ್ಕಿ ರೋಗ ಅಂತಂದ್ರೆ ಅದು ಬರಟ್ನೆ ಬನಾನಾ ಫೇಶಿಯಲ್ ಮಾಡಿದೆ ಅಂದ್ರೆ ಚುಕ್ಕಿ ರೋಗ ಕಂಟ್ರೋಲ್ ಆಗ್ತದೆ ರೀ.
ಹಾಂ ಅಂದ್ರೆ ನೀವು ಎಲ್ಲ ಬನಾನ ಸ್ಪೆಷಲ್ ಹೊಡೆದ್ರೆ ಎಲ್ಲನೇ ಆಗುತ್ತೆ ಸರ್. ಅಂದ್ರೆ ನಾವು ಇಂಟರ್ವಲ್ ಎಷ್ಟು ಸರ್ ಬನಾನ ಸ್ಪೆಷಲ್ ಹೊಡೆಯೋದು ಇಂಟರ್ವಲ್?
ಹಾಂ,
ಅಂದ್ರೆ ಈಗ ತಿಂಗಳಿಗೆ ಫಸ್ಟ್ 3ನೇ ತಿಂಗಳು ಹೊಡೆದ್ರಿ, ಆಮೇಲೆ ಗ್ಯಾಪ್ ಅದು ಆದಮೇಲೆ
ಹಾಂ, ಮತ್ತು ಆಮೇಲೆ ಕಾಯಿ ಆದ್ಮ್ಯಾಕ ಹೊಡಿಬೇಕು ರೀ.
ಕಾಯಿ ಆದಮೇಲೆ ಹೊಡಿಬೇಕು ಸರ್.
ಹಾಂ
ಓಕೆ. ಅದು ಬನಾನ ಸ್ಪೆಷಲ್ ಸರ್, ಅದು ಮಾರ್ಕೆಟ್ ಒಳಗೆ ಸಿಗ್ತದೆ ಸರ್ ಅದು.
ಹಾಂ ರೀ, ಹಾಂ, ಮಾರ್ಕೆಟ್ ಸಿಗ್ತದೆ ರೀ.
ಹ್ಞೂ ಹ್ಞೂ ಸರ್ ಈಗ ಕಟಾವು ನೋಡೋದಲ್ಲ ಸರ್?
ಕಟ್ಟಿಂಗ್ ಮುಗ್ಲ್ಯಾಗ ಬಂದ ರೀ.
ಹಾಂ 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 ಓಕೆ.
ಕಟ್ಟಿಂಗ್ ಚಲೋ ಅದ ರೀ, ಮುಗ್ಲ್ಯಾಗ ಬಂದ ರೀ.
ಹಾಂ ಹಾಂ ಸ್ನೇಹಿತರೆ, ನಾವು ಈಗ ಇನ್ನೊಬ್ಬರು ರೈತರ ಜೊತೆ ಇದ್ದೀವಿ. ಅವರು ರೆಡ್ ಬನಾನ ಮಾಡ್ತಾಯಿದ್ದಾರೆ ರಾಜನಾಳ್ ಊರಲ್ಲಿ. ಸರ್, ನಿಮ್ಮದು ಸ್ವಲ್ಪ ಕಿರು ಪರಿಚಯ ಹೇಳಿ ಸರ್, ನಿಮ್ಮ ಹೆಸರು ಏನಂತ ಹೇಳಿ, ಎಷ್ಟು ವರ್ಷ ಇದು ಮಾಡ್ತೀರ ಅಂತೇಳಿ.
ನಮ್ಮ ಹೆಸರು ಶಿವಾನಂದ್ ರೀ.
ಹಾಂ ಹಾಂ ಹಾಂ
ಶಿವಾನಂದು. ನಾವು 15 ವರ್ಷ, ಸುಮಾರು 15 ವರ್ಷದಿಂದ ಕೆಂಪು ಬಾಳೆ ಬೆಳಿತೇವೆ ರೀ.
Okay sir, okay. ಈಗ ಇವತ್ತು ಕಟ್ಟ ನೋಡ್ದಲ್ಲ ಸರ್ ಇವೆಲ್ಲ? ಹಾಂ, ಕಟ್ಟಿ
ಹಾಂ, ಕಟ್ಟಿಂಗ್ ನೋಡಿ ಚಾಲು ಆಗಿ ಮತ್ತು ಜುಲೈಲಿಂದ ಚಾಲು ಆಗಿದೆ ರೀ.
ಜುಲೈಲಿ ಚಾಲು ಆಗಿದೆ ಸರ್ ಇದು?
ಹಾಂ,
ಓಕೆ ಸರ್, ಎಷ್ಟು ಇದು ಒಂದು ದಂಡಿನಾಗ ಎಷ್ಟು ಬರ್ತದೆ ಸರ್ ಇದು ಅಂದಾಜು?
ಇದರಲ್ಲಿ ಮೂರು ಹಣಿಗಿಲಿಂದ 6 ಹಣಿಗೆ 7 ಹಣಿಗೆ ತನಕ ಬಿಡ್ತದೆ ರೀ.
ಅಂದ್ರೆ ಹಣಗಿ ಅಂದರೆ ಸರ್ ಇದು ನಮಗೆ ರೈತರಿಗೆ ಗೊತ್ತಾಗ್ಬೇಕಂತ ಹೇಳಿ.
ಅಂದರೆ ಫನಿ ಫನಿ.
ಪನ್ನೀರ್
ಫನ್ನಿ ಏನು ಸರ್?
ಹಾಂ ಹಾಂ,
ಓಕೆ. ಆ ಪನ್ನೀರೊಳಗೆ ಎಷ್ಟು ಡಜನ್ ಇರ್ತಾವೆ ರೀ?
ಫನಿಯಲ್ಲಿ 1.5 ಡಜನ್, 1 ಡಜನ್.
1.5 ಡಜನ್ 1 ಡಜನ್ ಇರ್ತಾವೆ ಸರ್? ಹಾಂ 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 ಓಕೆ ಸರ್.
2 ಡಜನ್ ತನಕ ಸನಿ ಇರ್ತದೆ, ಸನಿ ಇರ್ಬೋದು.
ಹಾಂ ಸರ್, 2 ಡಜನ್ ತನಕ ಸನಿ ಇರ್ತಾವೆ ಸರ್. ಇದು ಫುಲ್ ಗಿಡ ಎಷ್ಟು ಹೋಗ್ತದೆ ಸರ್ ನಿಮ್ಮ ಕಡೆ ರೈತರು ಬಂದರ?
ಇದು ಬೆಳೆಸ್ದಂಗೆ ರೀ, ಬೆಳೆಸ್ದಂಗೆ ದುಡ್ಡು ಇತ್ತಂದರೆ ಹೆಚ್ಚು ಬರ್ತದೆ, ಹೆಚ್ಚು ಬರ್ತದೆ ದುಡ್ಡು.
ಹ್ಞೂ, ಗೊನ್ನಿಗಳು ಹೆಚ್ಚಿಗೆ ಬರ್ತಾವೆ.
ಗಿಡದ ಹಿಸಾಬ್ ಮಿನಿಮಮ್ 300ರಿಂದ 800 ತನಕ ಮಾರ್ತದೆ ರೀ.
ಓಕೆ ಓಕೆ, 300 800ರಿಂದ.
300ರಿಂದ 800 ತನಕ.
ಅಂದರೆ ಇಂಥ ಈಗ ಗೊಂಡಿ ಅದಾವಲ್ಲ ಸರ್, ಒಂದು ಗಿಡನಾಗ ಎಷ್ಟು ಗೊನ್ನಿಗಳು ಬರ್ತಾರೆ ಹಂಗೆ? ಈಗ ಫುಲ್ ಅದಾವಲ್ಲ ಸರ್?
ಒಂದೇ ಬರ್ಬೋದು ರೀ ಗೊನಿ, ಒಂದು ಗೊನಿ ಒಂದೇ ಬರ್ಬೋದು, ಒಂದು ಗಿಡಕ್ಕೆ ಒಂದೇ ಗೊನಿ.
ಹಾಂ, ಒಂದೇ ಬರ್ತಾವಲ್ಲ ಸರ್?
ಮತ್ತು ಅದು ಕಟ್ ಆದ್ಮ್ಯಾಗ ಮತ್ತೆ ಬೆಳೆಸ್ರಿ, ಮತ್ತೆ ಇನ್ನೊಂದು ಗೊನೆ ಬರೋದು
ಹಾಂ ಹಾಂ ಹಾಂ
ಇದೇನು ಸೈಡ್ ಬಿಟ್ಟಿದೇವಲ್ರಿ, ಇದು ಸೈಡ್ ಇದು ಬಿಡ್ಬೋದು ರೀ.
ಇನ್ನೊಂದು ಗೊನ್ನಿ ಬರ್ತದೆ ಸರ್? ಹಾಂ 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 ಹಾಂ
ಇದು ಬಿಟ್ಟರೆ ಇದು ಕಟ್ಟಿಂಗ್ ಆಗ್ತದೆ, ಇದು ಬಿಟ್ಟರೆ ಮತ್ತೆ ಬರ್ಬೋದು.
ಮತ್ತೆ ಬರ್ಬೋದು.
ಓಕೆ. ಅಂದರೆ ಈ ಸಸಿಗಳು ಮರಿಗಳು ಅದ ಸರ್ ಇವು?
ಮರಿಗಳು ಮರಿಗಳು.
ಓಕೆ ಓಕೆ.
ಸಸಿ ಇವೇ ರೀ.
ಹಾಂ,
ಅಂದ್ರೆ ಈಗ ನಾವು ನಮ್ಮ ರೈತರಿಗೆ ಬೇಕಂದ್ರೆ ಈಗ ಸ್ವಲ್ಪ ಸಸಿಗಳು ಬೇಕಂದ್ರೆ ಇದು ಇಂಥವೇ ಕೊಡ್ತೇನೆ ಸರ್?
ಇವೇ ಇದೇ ತೆಗೆದ್ಕೊಡೋದು.
ಇದೇ ಥರ ಐತೆ ಕೊಡ್ಬೇಕು,
ಇಂಥವೇ ಕೊಡ್ತೇನೆ ಸರ್ ಇದು?
ಹಾಂ, ಇಲ್ಲೆಲ್ಲ
ಇದೇ ಐತೆ ಕೊಡ್ಬೇಕು.
ಓಕೆ ಓಕೆ.
ಭಾಳಷ್ಟು ಒಯ್ದಾರ ರೀ, ಕೊಟ್ಟಿದ್ದೇವೆ, ತೆಗೆದು ಕೊಟ್ಟಿದ್ದೆವು
ಹಾಂ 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 ಹಾಂ. ಓಕೆ ಸರ್, ಓಕೆ. ಹೆಂಗೆ ಕೊಟ್ಟೆ ಸರ್ ಮಾರಿ ಅಂದ್ರೆ ಒಂದು ಸಸಿಗಳು ಅಂದ್ರೆ?
ಜನರಿಗೆ 10 ರೂಪಾಯಿ 5 ರೂಪಾಯಿ ಹೆಂಗೆ ಬೇಕಾದಂಗೆ ಮಾರಿ.
ಓಕೆ, ನೋಡಿ ಆ ಥರ.
ಹಾಂ, 10 ರೂಪಾಯಿ ಮಿನಿಮಮ್ 10 ರೂಪಾಯಿ ಕೊಟ್ಟಿದ್ದೇವೆ ವರ್ಷ, ಶಾರ್ಟೇಜ್ ಇತ್ತು.
Okay sir, okay. ಹ್ಞೂ ಹ್ಞೂ. ಓಕೆ ಸರ್, ಇದ್ರೊಳಗೆ ಮೇನ್ ಪ್ರಾಬ್ಲಮ್ ರೋಗ ಏನು ಬರ್ತದೆ ಸರ್? ಅಂದ್ರೆ ಮೇನ್ ನಮ್ಮ ರೈತರಿಗೆ ಅಂದ್ರೆ ಗೊತ್ತಾಗಬೇಕು ಇದು ಪ್ರಾಬ್ಲಮ್ ಬರ್ತದಂದ್ರೆ ಅದು ಒಂದು ನಿರ್ವಹಣೆ ಮಾಡ್ಬೇಕಂದ್ರೆ ಏನು ಸರ್ ಇದು ಮೇನ್?
ಈ ಕಡಪ ಬರ್ತದೆ ನೋಡ್ರಿ, ಇದು ಎಲೆ ಹಳದಿ ಬರ್ತದೆ, ಈ ಥರ ಆಗ್ತದೆ ರೀ.
ಹಾಂ
ನೀರು ಹೆಚ್ಚಾಯ್ತಂದ್ರೆ ಹೆಚ್ಚು ಈ ಥರ ಆಗ್ತದೆ ರೀ ಎಲೆ.
ಹಾಂ ಹಾಂ ಹಾಂ. ಓಕೆ, ಈಗ ಸರ್ ನಮ್ಮದು ಅಲ್ಲಿ ಹೊಲ್ದಾಗ ನೋಡಿದ್ದೀವಿ, ಈ ಥರ ಹಳದಿ ಪೂರ ಬಂದಿದೆ ಸರ್ ಇದು.
ಹಾಂ, ಹಳದಿ ಈ ಥರ ಬರೋದು ರೋಗ ಅಂದರೆ
ಹಾಂ ಹಾಂ ಹಾಂ. ಈ ಥರ ಬಂದರೆ ಸ್ವಲ್ಪ ಗ್ರೋತ್ ಸ್ವಲ್ಪ ಕಡಿಮೆ ಆಗಿಬಿಡ್ತದೆ ಸರ್.
ಕಡಿಮೆ ಆಗ್ತದೆ ರೀ, ಗ್ರೋತ್ ಕಮ್ಮಿ.
ಹಾಂ ಹಾಂ ಹಾಂ. ಅದಕ್ಕೆ ಏನು ಆಪ್ಷನ್ ಮಾಡ್ತೀವಿ ಸರ್? ಏನು ಔಷಧಿ ಹೊಡಿತಾರೆ, ತೆಗ್ದೇ ಬಿಡ್ತೀರ ಅದು?
ಔಷಧ ಹೊಡಿಯೋದು.
ಔಷಧಿ ಯಾವ್ದು ಹೊಡಿಬೋದು ಸರ್?
ಈ ಎಲೆ ಕಟಿಂಗ್ ಮಾಡ್ಬೇಕು ರೀ, ಔಷಧ ಸ್ಪ್ರೇ ಮಾಡಬೇಕು ಮೇಲೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ,
ಸ್ಪ್ರೇ ಮಾಡ್ರೆ ಕಂಟ್ರೋಲ್ ಆಗ್ತದೆ ಸ್ವಲ್ಪ. ಹೆಚ್ಚು ಹೆಚ್ಚು ಪ್ರಮಾಣ ನೀರಿನ ಅಂಶ ಹೆಚ್ಚಾಯ್ತು ಅಂದರೆ ಹಳದಿ ಆಗ್ತದೆ ರೀ.
ಇದು ಓಕೆ ಸರ್, ಓಕೆ.
ಅದು ಆತ ಇದ್ರೆ ಆಗಂಗಿಲ್ಲ ರೀ. ಅದು ಹೆಚ್ಚಿನ ಪ್ರಮಾಣ ನೀರಿನ ಪ್ರಮಾಣ ಆದರೆ ಆತ ರೀ, ಇದ್ರೆ ಆಗಂಗಿಲ್ಲ.
ಹಾಂ ಹಾಂ ಹಾಂ. ಆಗಿಲ್ಲ ಸರ್, ಓಕೆ.
ಹ್ಞೂ
ಮೇನ್ ಅದು ಒಂದು ಸರ್ ಮೇನ್.
ಆಯಿತು.
ಹಾಂ
ಚಿಕ್ಕಡ್ ಜಾಸ್ತಿ ಮಳೆ ಬರ್ತದೇನಲ್ರಿ, ಇದ್ರ ಮೇಲೆ ಚಿಕ್ಕಡ್ ಕುಂತು ಚುಕ್ಕಿ ರೋಗ ಬೀಳ್ತದೆ ರೀ.
ಹಾಂ ಹಾಂ. ಇದ್ರ ಮೇಲೆ ಓಕೆ.
ಎಲೆ ಇದು ಕಾಯಿ ಮೇಲೆ ಭಾಳಷ್ಟು ಚುಕ್ಕಿ ಬೀಳ್ತದೆ ರೀ.
ಹಾಂ ಹಾಂ ಹಾಂ. Okay sir, okay.
ಹ್ಞೂ
ಅದು ಸ್ವಲ್ಪ ಹೆಚ್ಚಿಗೆ ಆಯ್ತಂದ್ರೆ, ಮಳೆ ಹೆಚ್ಚಿಗೆ ಆಯ್ತಂದ್ರೆ.
ಹಾಂ,
ಮಳೆ ಪ್ರಮಾಣ ಹೆಚ್ಚಿಗೆ ಐತೆ.
ಹಾಂ ಹಾಂ ಹಾಂ.
ಬೇಡಿಕೆ ಕಮ್ಮಿ ಆಗ್ತದೆ ರೀ, ಕಸ್ಟಮರ್ ತೊಗೊಂಬಂಗಿಲ್ಲ, ಚುಕ್ಕಿ ರೋಗ ಬಿದ್ದರೆ ಬ್ಲ್ಯಾಕ್ ಕಲರ್ ಚುಕ್ಕಿ ಬೀಳ್ತದೆ ರೀ ಅದ್ರ ಮೇಲೆ.
ಓಕೆ. ಹಾಂ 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 ಹಾಂ.
ಟಿಕ್
ಹೌದೇನು ಸರ್? ಅದಕ್ಕೆ ಮತ್ತೇನಾರ ಔಷ ಅದು
ಸ್ಪ್ರೇ ಇದೆ ರೀ, ಅದಕ್ಕೆ ಸ್ಪ್ರೇ ಮಾಡ್ಬೋದು. ಅಮಿಸ್ಟಾರ್ ಮಾಡೋದು ಅದಕ್ಕೆ.
ಮಿಸ್ಟರ್. ಆಮೇಲೆ ಗ್ರೋತ್ ಸಲುವಾಗಿ ಹುಮಿಕ್ ಆ್ಯಸಿಡ್ನು ಸ್ಪ್ರೇ ಮಾಡ್ತೀರಾ ಸರ್?
ಒಮಿಕ್ ಆ್ಯಸಿಡ ಅಮಿಸ್ಟಾರ ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು.
ಸ್ಪ್ರೇ ಮಾಡ್ತೀರಾ sir? Okay, great great.
ಮಾಣಿಕ ಒಂದರೆ
ಹಾಂ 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 ಹಾಂ. ಆಮೇಲೆ ಇದಕ್ಕೆ ಗೊಬ್ಬರ ಸರ್, ತಿಪ್ಪಿ ಗೊಬ್ಬರ ಕೊಟ್ಟಿದ್ದಂಗೆ ನೀವು ಏನಾದರೂ ಕೊಡ್ತೀರಿ ಸರ್ ಇದಕ್ಕೆ?
ತಿಪ್ಪಿ ಗೊಬ್ಬರ ಹಾಕಿದ್ದೇವೆ ರೀ, ಬಾರಾಕ್ಸಟ್ ಕೊಟ್ಟಿದ್ದೆವು, 052 ಕೊಟ್ಟಿದ್ದೆವು.
ಹಾಂ ಹಾಂ. 12 ಎಕ್ಸೆಟ್. ಹಾಂ ಹಾಂ. ಇದು ಸ್ಪೇಸ್ ಅಂದ್ರೆ ಯಾವ ಇಂಟರ್ವಲ್ನಾಗ ಕೊಟ್ಟಿರಿ ಸರ್ ಅಂದ್ರೆ ಅಂದಾಜು?
ಇದು ಪೈಲೆ ಬಾರಾಕ್ಸಟ್ ಚಾಲು ಮಾಡಿದ್ದೇವೆ ರೀ ಫಸ್ಟ್.
ಫಸ್ಟ್ ಡೋಸ್ ನರ್ಸರಿ ಆದ್ಮೇಲೆ.
ತಿಪ್ಪೆ ಗೊಬ್ಬರ ಆಮೇಕೆ ಒಂದು 2 ತಿಂಗಳಲ್ಲಿ ಬಾರಾಕ್ಸಟ್ ಚಾಲು ಮಾಡಿದ್ದೇವೆ.
ಹಾಂ ಹಾಂ ಸರ್.
ಆ ನಂತರ 052 13 045 ಸ್ವಲ್ಪ ಸ್ವಲ್ಪ
ಓಕೆ ಸರ್. ಅದು ಗ್ಯಾಪ್ ಎಷ್ಟು? 15 ಡೇಸ್ ಗ್ಯಾಪ್ ಕೊಡ್ತೀರಿ, ಒಂದು ತಿಂಗಳು ಯಾವ ಥರ ಸರ್ ಅದು?
ಎಲ್ಲ. ಹಾಂ, ಒಂದು 2 ಬ್ಯಾಗ್ ಬಿಟ್ಟಿದ್ದೆ ನೋಡ್ರಿ ಬಾರಾಕ್ಸಟ್ಟು.
ಹಾಂ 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 ಹಾಂ.
ಅಲ್ಲಿ 052 052 ಗ್ರೋತ್ ಅಂದ್ರೆ ದಪ್ಪ ಸೈಜ್ ತರಿಸ್ತಾರೆ 052.
0 1 34. Okay sir, okay.
ಬಾರಾಕ್ಸಟ್ಗೆ ಹೈಟ್ ಬೆಳೆಸ್ತಾರೆ, DAP ಪ್ರಮಾಣ ಹೆಚ್ಚಿರ್ತದೆ.
12 ಎಕ್ಸೆಟ್ 5 ಬಳಸ್ತೇನೆ ಸರ್. ಓಕೆ, ಕಂಟೆಂಟ್ ಹೆಚ್ಚಿಗೆ ಇರ್ತದೆ.
ಹಾಂ
ಓಕೆ ಓಕೆ. ಅಂದರೆ NPK content ನಾವು ಇದು ಮಾಡ್ತೇವೆ ಸರ್.
ಹಾಂ, NPK
okay. ಹಾಂ ಹಾಂ ಸರ್. ಅದು ಬಿಟ್ಟು ಮತ್ತೆ ಏನಾರ ಅದರ ಔಷಧಿ ಏನು ಹೊಡಿತಾರ ಅಥವಾ ಏನಂತ?
ಔಷಧಿನ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ.
ಯಾಕಂದ್ರೆ ಈಗ ನಾವು ಸರ್ದು ಆಲ್ರೆಡಿ ನಾವು ಕೇಳಿದ್ವಿ, ಈಗ ಮಾಡಿದವ್ರು ಹೇಳು.
ಇದಕ್ಕೇನು ಜಾಸ್ತಿ ರೋಗ ಬೀಳಂಗಿಲ್ಲ ರೀ, ಇದೇ ಹಳದಿ ಕಲರೇ ರೋಗ.
ಹಾಂ ಹಾಂ. ಮೇನ್.
ಹಾಂ
ಓಕೆ ಓಕೆ. ಯಾಕಂದ್ರೆ ಈಗ ನಮ್ಮ ಸರ್ ನಮ್ಮ ರೈತರು ಯಾಕಂದ್ರೆ ಅವ್ರು ಏನು. ಹಾಂ ಹಾಂ ಹಾಂ
ಆಯಿತು, ಗಿಡ ಹೈಟ್ ಆಗ್ತಾವ್ರಿ, ನಾವು ರೋಗ ಬಿದ್ದ್ರೆ ಭೀ ಏನು ಮಾಡಪ್ಲೇ ಇಲ್ರಿ ಇದಕ್ಕೆ.
ಹಾಂ ಹಾಂ. ಓಕೆ.
ಏನು ಮಾಡ್ತದ್ರಿ ಹೇಳ್ರಿ, ಅಷ್ಟು ಹೈಟು ಮ್ಯಾಲೆ ಮೈ ಮೇಲೆ ಬೀಳ್ತದೆ ಅಷ್ಟು.
ಹಾಂ ಹಾಂ. ಹೌದು ಹೌದು, ಕರೆಕ್ಟ್ ಸರ್, ಕರೆಕ್ಟ್. ಹಾಂ. ಓಕೆ.
ನಾವು ಪ್ರಯತ್ನ ಏನು ಮಾಡೋದು ಮಾಡ್ತೇವೆ ರೀ, ಹೊಡಿತೇವೆ, ಹೊಡೆದೇವ್ರಿ ಕಾಯಿ ಭೀ 3-4 ಸಲ ಹೊಡಿದೇವೆ ಕಾಯಿ.
ಹ್ಞೂ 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 ಹ್ಞೂ.
ಏನು ಬರೀಕ್ ಮಳೆ ಬರ್ತದಲ್ರಿ, ಚಿಕ್ಕಡ್ ಬರೀಕ್ ಬರ್ತದ ನೋಡ್ರಿ, ಅದರಲ್ಲಿ ಚಿಕ್ಕಡ್ ಕುಂತಿ ಚುಕ್ಕಿ ರೋಗ ಬೀಳುತ್ತೆ ರೀ.
ಹಾಂ ಹಾಂ. ಹೌದು ಸರ್. ಚುಕ್ಕಿ ರೋಗ ಬರ್ತದೆ.
ಹಾಂ
ಓಕೆ, ಅದು ಮೇನ್, ಅದೇ ಒಂದು ಮತ್ತೆ ಅದು ಕಂಟ್ರೋಲ್ ಆಯ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಕಂಟ್ರೋಲ್ ಆದಂಗೆ ಆಗ್ತದೆ.
ಹಾಂ ಹಾಂ, ಕಂಟ್ರೋಲ್.
Okay sir, okay. ಆಮೇಲೆ ಸರ್ ಇದು ಹೂವು ಆಗ್ತದಲ್ಲ, ಹೂವು ಆದಮೇಲೆ ಎಷ್ಟು ದಿವ್ಸಕ್ಕೆ ಕಾಯಿ ಚಾಲು ಆಗ್ತದೆ ಸರ್ ಇದು ಹೂವು ಅಂದ್ರೆ?
ಇದು ಗೊನಿ ಬಿಟ್ಟು ತಂದು ತಿಳ್ಕೊರಿ, ಅಲ್ಲಿ ಬಿಟ್ಟಂದ್ರೆ ಹೋಗ್ರಿ.
ಹಾಂ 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 ಸರ್, ಓಕೆ. ಹೌದು,
ಅದು ಬಿಟ್ಟು ಮ್ಯಾಕೆ 2.5ರಿಂದ 3 ತಿಂಗಳಲ್ಲಿ ಕಟ್ಟಿಂಗ್ ಆಗ್ತದೆ.
3 ತಿಂಗಳು. ಹಾಂ ಸರ್, ಸೇಮ್.
2.5ರಿಂದ 3 ತಿಂಗಳು.
ಹಾಂ ಹಾಂ ಹಾಂ. Okay, same.
ಸರಿ ಸರ್, ಅದಕ್ಕೆ ನಾವು ನಿಮ್ಮದು ಭಾಳ ಮಾಹಿತಿ ಸರಿಯಾಗಿ ಸಿಕ್ಕದೆ ಸರ್. ಆಮೇಲೆ ನಮ್ಮ ಸರ್ ಕೂಡ ಪೂರ ಬೇರೆ ಸರ್ ಕೂಡ ಎಲ್ಲ ಮಾಹಿತಿ ಹೇಳಿದಾರೆ.
ಅಂದ್ರೆ ಎಷ್ಟು ತಿಪ್ಪಿ ಗೊಬ್ಬರ ಇತ್ತು ಅಷ್ಟು ಒಳ್ಳೇದ್ರಿ,
ಒಳ್ಳೇದು ಸರ್. ಹಾಂ, ಓಕೆ, ಮೇನ್.
ಒಳ್ಳೇದು.
ತಾಳಿಕೆ ಬರ್ತದೆ ಕಾಯಿ.
ಹಾಂ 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 ಹಾಂ
ಆಮೇಲೆ
ನೀವು ಎಕ್ಸ್ಪೋರ್ಟ್ ಮಾಡ್ತೀರಲ್ರಿ ಕಾಯಿಗೆ ಅದೇ
ಹಾಂ ಸರ್.
ಹಣ್ಣಾದ್ಮ್ಯಾಕ ಇದು ಖರಾಬ್ ಆಗಂಗಿಲ್ಲ ರೀ ಇದು.
ಓಕೆ ಸರ್, ಓಕೆ. ಭೂಮಿ.
ಒಮ್ಮೆ ಇದ್ರಲ್ಲಿ ಕಾಯಿನೂ ಭೀ ಖರಾಬ್ ಆಗಂಗಿಲ್ಲ ರೀ.
ಹಾಂ ಹಾಂ ಹಾಂ
ನೀವು ತಿನ್ನಕ್ಕೆ ಅಷ್ಟೇ.
ಕಟ್ಟಿಂಗ್ ಆಯ್ತು ಆದ್ಮ್ಯಾಕೆ ಕೊಯ್ತೇವಲ್ರಿ, ಕೊಯ್ದ ಮ್ಯಾಗ 15 ದಿವಸ ಸರ್, 15-20 ದಿವ್ಸ ಕಾಯಿಗೆ.
ಹಾಂ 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 ಹಾಂ. Okay sir.
15 ದಿವ್ಸ ತನಕ ತಿನ್ಬೋದು.
NPKಲಿಂದ ಅಂತ ಜಲ್ದಿ ಖರಾಬ್ ಆಗ್ತದೆ ರೀ.
ಹಾಂ, ಖರಾಬ್
ಖರಾಬ್ ಆಗ್ತದೆ. ಓಕೆ ಸರ್, ಓಕೆ.
ಹಾಂ, ನಿಮಿಟ್ ಅದ ರೀ ಅದಕ್ಕೆ.
ಆ ಥರ. ಹಾಂ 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 ಓಕೆ.
NPK ಜಾಸ್ತಿ ಭೀ ಹಾಕಂಗಿಲ್ಲ, ಅಷ್ಟೇ ನಿಮಿಟು.
ಹೆಚ್ಚಿಗೆ ಆದರೂ ಪ್ರಾಬ್ಲಮ್ಮೇ.
ಪ್ರಾಬ್ಲಮೇ ಕಾಯಿ ಪ್ರಾಬ್ಲಮ್.
ಓ
ಕಾಯಿ ಪ್ರಾಬ್ಲಮ್ ರೀ, ಅಷ್ಟೇ ಖರಾಬ್ ಆಗ್ತದೆ ರೀ.
ಮುಂದೆ ಜಲ್ದಿ ಬರ್ತದೆ, ಹಣ್ಣು ಆಗ್ತದೆ ಗಿಡದಲ್ಲಿ
ಹಾಂ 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 ಹೌದು ಹೌದು ಹೌದು.
ತಿಪ್ಪೆ ಗೊಬ್ಬರ ಇದ್ದರೆ ಕರೆಕ್ಟ್ ಇದ್ದರೆ ಏನು ಹೊಟ್ಟೆ ಖರಾಬ್ ಆಗಿಲ್ಲ.
ಸ್ವಲ್ಪ ಕಂಟ್ರೋಲ್ ಮಾಡ್ಕೋತ.
ಕಂಟ್ರೋಲ್ ಮಾಡ್ತದೆ sir.
Okay sir, okay sir. ನೀವು ಎಲ್ಲಿ ಮಾರ್ಕೆಟಿಂಗ್ ಎಲ್ಲಿ ಮಾಡ್ತೀರಾ? ಲೋಕಲ್ಲೇ ಮಾರ್ಕೆಟ್ ಸರ್?
ಇಲ್ಲೇ ಕಮಲಾಪುರ ಮಾಡ್ತೇವೆ ರೀ, ಕಮಲಾಪುರ ಬಿಟ್ಟು ಎಲ್ಲಿ ಮಾಡಂಗಿಲ್ಲ.
ಕಮಲಾಪುರಕ್ಕೆ ಮಾಡ್ತೀರಾ ಸರ್? ಹ್ಞೂ ಹ್ಞೂ. ಇಲ್ಲ ಸರ್, ನಮ್ಮೊಂದು ಒಂದು ಸಜೆಷನ್ ನಮ್ಮ ರೈತರಿಗೆ ಏನಾದರೂ ಅವರು ಉತ್ಸಾಹ ಇನ್ಸ್ಪೈರ್ ಮಾಡಿ ನಾವು ರೆಡ್ ಬನಾನ ಮಾಡ್ಬೇಕಂದ್ರೆ ಅವ್ರಿಗೆ ಏನು ಸಜೆಸ್ಟ್ ಮಾಡ್ತೀವಿ ಸರ್? ಮಾಡ್ಬೋದು ಅಥವಾ ಮಾಡೋಂಗಿಲ್ಲ, ಅಥವಾ ಮಾಡಿದ್ರೆ ಎಷ್ಟು ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಆಗ್ತದೆ, ಅದು ಒಂದು ಶಾರ್ಟ್ಕಟ್ನಾಗ. ಆಮೇಲೆ ಎಷ್ಟು ತನಕ ನಿಮ್ಮದು ಇನ್ಕಮ್ ಜನ್ರೇಟ್ ಮಾಡ್ಬೋದು, ಅದು ಒಂದು ನಮ್ಮ ರೈತರಿಗೆ ಹೇಳಿ ಸರ್.
ರೈತರ ಮ್ಯಾಗ ಡಿಪೆಂಡ್ ಸರ್,
ಇನ್ಕಮ್ ಏನು
ಹಾಂ ಹಾಂ ಹಾಂ.
ರೈತರ ಮ್ಯಾಗ ಡಿಪೆಂಡ್.
ನಿಮ್ಮದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಾನು, ಈಗ 15 ವರ್ಷ ಎಕ್ಸ್ಪೀರಿಯನ್ಸು ಆ ಥರ.
ಇನ್ಕಮ್ ಏನು ಆಗ್ತದೆ ರೀ ಸರ್, ಹಾಗೇನಿಲ್ಲ.
ಹಾಂ ಹಾಂ.
ಅಂದ್ರೆ ಲಾಂಗ್ ಪೀರಿಯಡ್ ರೀ ಸರ್ ಇದು.
ಓಕೆ, ಒಂದು ವರ್ಷ 1.5 ವರ್ಷ ತನಕ.
ಭಾಳ 1.5 ವರ್ಷ ತನ ಒಂದು ಸಲ ಹಚ್ಚದಂದ್ರೆ 1.5 ವರ್ಷ ಅಂದ್ರೆ ಎಲ್ಲ ಒಮ್ಮೆ ಈ ಗೊನಿ ಬಿಡಂಗಿಲ್ಲ ರೀ.
ಹ್ಞೂ ಹ್ಞೂ. ಹೌದು.
ಒಂದು 100,
ಹಾಗೆ ಚಾಲೂ ಆದ್ಮ್ಯಾಕೆ ಆ ಜೂನ್ಲಿಂದ ಚಾಲೂ ಆಗ್ಯದ ನೋಡ್ರಿ.
180 ಹಿಂಗೆ ಗೊನೆ ಬಿಟ್ಟಾಗ ಹಂಗೆ ಹಂಗೆ ಕಟಾವು ಹಾಕೋತ ಹೋಗ್ತಾವೆ ರೀ.
ಓಕೆ,
ಅಷ್ಟು ಒಮ್ಮೆಲೆ ಬರಂಗಿಲ್ಲ.
ಆಯಿತು, ಗಡ್ಡಿಯಲ್ಲಿ ಏನದಲ್ರಿ ದಪ್ಪ ಬರೀಕ್ ಇರ್ತದಲ್ರಿ, ದಪ್ಪ ಸೈಜ್ ಏನಿರ್ತದಲ್ಲ ಅದು ಜಲ್ದಿ ಗೊನಿ ಬಿಡ್ತದೆ ರೀ.
ಹೌದು ಸರ್. ಹಾಂ ಹಾಂ. ಓಕೆ,
ಬರೀಕ್ ಏನಿರ್ತದಲ್ಲ ಅದು ಸ್ಲೋ ಗೊನಿ ಬೀಳ್ತದೆ ರೀ.
ಸ್ಲೋ ಬೀಳ್ತದೆ. Okay, great.
ದಪ್ಪ ಸೈಜ್ ಇತ್ತಂದ್ರೆ 7 ತಿಂಗಳು, 8 ತಿಂಗಳು, 9 ತಿಂಗಳಲ್ಲಿ ಬೀಳ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಅದೇ ಬರೀಕ್ ಇತ್ತಂದ್ರೆ 11 ತಿಂಗಳ ತನಕ ಹೋಗ್ತಾರ, 11,
ಹ್ಞೂ
ಹಾಂ, ಅದು ಡಿಫ್ರೆನ್ಸ್ ಇರ್ತದೆ.
12 ತಿಂಗಳ ತನಕ ರೀ.
ಹಾಂ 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 ಹಾಂ.
ಅದು ನೋಡಿ ಹಚ್ಬೇಕು.
ಓಕೆ ಸರ್.
ಆಯಿತು, ಸಸಿ ನಾಟಿ ಮಾಡಿದೆವು ಅಂದ್ರೆ ಎಲ್ಲ ಒಮ್ಮೆ ಈಗ ಬಿಡ್ತದೆ ರೀ, ಗೊನಿ ಎಲ್ಲ ಒಮ್ಮೆ ಬಿಡ್ತದೆ.
ಹಾಂ ಹಾಂ. ಓಕೆ ಸರ್. ಓಕೆ ಓಕೆ, ಹಚ್ಚೋ ಟೈಮ್ನಾಗೆ ಮೇನ್.
ಏನದ ಒಂದೇ ಕ್ವಾಲಿಟಿಯಿಂದ ಹಚ್ಬೇಕು. ಹಾಂ,
ಹಾಂ ಹಾಂ
ಸಸಿ ಏನದ, ಸಸಿ ಬೆಂಗ್ಳೂರು ಸಿಗ್ತಾವೆ ರೀ, ತಿರುಚನಾಪಳ್ಳಿ ಬೆಂಗ್ಳೂರ್ಕ ಸಿಗ್ತಾವೆ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆದ್ರೆ ಅದು ಕ್ವಾಲಿಟಿ ಅಂದ್ರೆ ಸ್ವೀಟ್ ಇಲ್ರಿ ಅಷ್ಟು.
ಸ್ವೀಟ್ ಇರಲ್ಲ, ಒಮ್ಮೆ ಬರ್ತಾರೆ.
ಇದರಪ್ಲೆ
ಇದು ವೆರೈಟಿ ಏನಾರ ಗೊತ್ತಾ ಸರ್? ನಿಮ್ಮದು ವೆರೈಟಿ ಏನಾರ ಗೊತ್ತದ ನಿಮಗೆ?
ವೆರೈಟಿ ಹಿರಿಯರು ಇದೇ ಮಾಡ್ಕೊತ ಬಂದಾರಿ ಗಡ್ಡಿನೇ, ನಾವು ಭೀ ಇದೇ ಮಾಡ್ಕೊತ ಹೊಂಟಿದ್ದೇವೆ.
ಹಾಂ ಹಾಂ. ಕಂಟಿನ್ಯೂ. ಓಕೆ ಸರ್, ಓಕೆ.
ಹಾಂ ಹಾಂ.
ಅದಕ್ಕೆ ಸರ್ ಹೇಳಿದರು ಅದು ಮುಂಚೆ ಮಾಡಿದ್ದು ಅದೇ ಕಂಟಿನ್ಯೂ ಮಾಡಿದ್ದು ಅಂತೇಳಿ ಆ ಥರ.
ಈ ತಳಿ ಹಂಗೆ ಒಂದಗಣ ಒಂದು ಯೂಸ್ ಮಾಡ್ಕೊತಾನೆ ಹೊಂಟಿದ್ದೇವೆ ರೀ.
ಓಕೆ ಸರ್, ಕಂಟಿನ್ಯೂ ಅದೇ ಮರಿಗಳು ಯೂಸ್ ಮಾಡ್ಕೊಂಡು ಹೋಗ್ತಾರೆ sir.
ಹಾಂ ಹಾಂ, ಮರಿ.
Okay okay, great great sir. ಇದು ಆದಮೇಲೆ ಮತ್ತೆ ಅದು ಬರ್ತೇನೆ ಸರ್ ಅದು ನೆಕ್ಸ್ಟ್?
ಹಾಂ, ಅದು ಚಲೋ ರೀ.
ಅದು ಚಲೋ.
ಓಕೆ, ಅದು ಯಾವ ತಿಂಗಳಾಗ ಇದು ಆಗ್ತದೆ ಸರ್ ಅದು?
ಅದು ಜನವರಿ ಫೆಬ್ರವರಿ ಲಾಸ್ಟ್ ವೀಕಿಗೆ ಹಚ್ಚಿದೆ ನೋಡ್ರಿ ಅದು.
ಹೌದೇನು ಸರ್? ಹಾಂ ಹ್ಞೂ ಹ್ಞೂ
ಫೆಬ್ರವರಿ ಲಾಸ್ಟ್ ವೀಕ್, ಫೆಬ್ರವರಿ ಮುಂದಿನ ತಿಂಗಳು ಚಾಲೂ ಆಗ್ತದೆ ರೀ ಇಲಾಖೆ ಗೊನೆ ಬೀಳಕ್ಕೆ.
ಹ್ಞೂ ಹ್ಞೂ ಹ್ಞೂ. ಗೋಣಿ ಬೆಳಕ ಸರ್.
ಹ್ಞೂ
ಓಕೆ.
ನಮ್ಮದು ಅದು ಸೇಮ್ ಹೆಚ್ಚು ಕಡಿಮೆ ಬರ್ತದೆ.
ಹ್ಞೂ ಹ್ಞೂ.
ಹ್ಞೂ
ಸರಿ sir, thank you so much sir.
ಹ್ಞೂ ಓಕೆ.
ಧನ್ಯವಾದಗಳು. ನಿಮ್ಮದು ನಮ್ಮ ರೈತರಿಗೆ ಭಾಳ ಅನುಕೂಲ ಆಗತ್ತೆ ಅಂತ ತಿಳ್ಕೊತೀನಿ.
ಹ್ಞೂ Okay.
Thank you so much. Jai Hind, Jai Karnataka.